ಸರ್, ನಿಮ್ಮ ಪರಿಚಯ ರೀ?
ನನ್ನ ಹೆಸರು ಬಸವರಾಜ್ ಎನ್ ಅರಿಕೆ ಅಂತ ಸರ್.
ಹಾಂ.
ನಮ್ಮದು ಎಜುಕೇಶನ್ ಬಂದ್ಬಿಟ್ಟು MA B.Ed.
ಹಾಂ ಸರ್.
ಇದು ಪ್ಲಾಂಟೇಶನ್ ಸ್ಟಾರ್ಟ್ ಮಾಡ್ಲಕ್ಕೆ ಕಾರಣ ಅಂದ್ರೆ ಕೊರೋನಾ ಬಂತಲ್ರಿ.
ಹೌದು ಹೌದು ಸರ್.
ಕೊರೋನಾ ಬಂದಾಗ ಕಾಳಗಿ ಒಳಗೆ HM ಮಾಡ್ತಿದ್ದೆ ಹೈಸ್ಕೂಲು.
ಹಾಂ ರೀ.
8 ವರ್ಷ ಮಾಡಿದ್ ಸರ್ ಅಲ್ಲಿ.
ಹಾಂ ಸರ್.
ಕೊರೋನಾ ಬಂದ ಬಳಕ ಏನು ಮಾಡ್ಬೇಕಂತ ಊರಿಗೆ ಬಂದೇವಿ.
ಹಾಂ ಸರ್.
ನನಗೊಂದು ಮೊದಲು ನಡೆದು ಒಂದು ಹ್ಯಾಬಿಟ್ ರೀ, ಏನಂದ್ರೆ ಪ್ಲಾಂಟೇಶನ್ ಮಾಡ್ಬೇಕಂಬುದು ಒಂದು ಹುಚ್ಚು.
ಹಾಂ ರೀ. ಹಾಂ ರೀ.
ಹಂಗಾಗಿ ಕೊರೋನಾ ಬಂದಾಗ ಮಾಡಿದೆವು ಸರ್. ಅದ್ರಾಗ ಇನ್ನೂ ಒಂದು ಭಾಳ ದೊಡ್ಡ ಅಂದ್ರೆ ಎಲ್ಲರೂ ಬೋರ್ ಹಾಕಿ ಗಿಡ ಹಚ್ತಾರೆ ಸರ್.
ಹ್ಞೂ.
ನಾ ಬೋರ್ ಹಾಕ್ಲಾರ್ದೇನೆ ಗಿಡ ಫಸ್ಟ್ ಹಚ್ಚಿದ್ದು.
ಹಾಂ ರೀ.
2 ವರ್ಷ ಏನಪ್ಪ ಅಂದ್ರೆ ಟ್ಯಾಂಕರ್ಲಿ ನೀರು ಹಾಕಿನ ಸರ್ ಇದಕ್ಕೆ.
ಹಾಂ ರೀ.
ಆಮೇಲೆ ಒಂದು ಬೋರ್ ಹಾಕಿದ್ ಸರ್, ಅದು 520 ಫೀಟು. ಅದು ಮತ್ತೆ ಆಮೇಲೆ ಗ್ಯಾಪ್ ತೋತು.
ಹಾಂ ಸರ್.
ಮತ್ತೊಂದು ಅಲ್ಲಿ ಮತ್ತೊಂದು ಬೋರ್ ಹಾಕಿ ಸರ್, 260ಕ್ಕೆ ಒಂದು 2 ಇಂಚ್ ಸಿಕ್ತ್ರಿ.
ಹಾಂ.
ಆಮೇಲೆ ಮತ್ತೊಂದು ವರ್ಷ ಮತ್ತೆ ಅದಕ್ಕೆ 420 ಮಾಡಿಸ್ ಸರ್. ಅದು ಅಷ್ಟೇ ಹೊಂಟದ್ರಿ ಈಗ. ಅಲ್ಲಿಂದ ಇದು ಈಗ 5ನೇ ಬೆಳೆ ಸರ್. ಇದು ಈಗ 5ನೇ ಬೆಳೆ ಸರ್.
ಐದನೇ ಬೆಳೆ. ಎಷ್ಟು ವರ್ಷ ಆಯ್ತು ಸರ್ ಇದು ಹಚ್ಚಿ?
ಇದು 5ನೇ ವರ್ಷ ಸರ್. ಅಂದ್ರೆ 2019ಕ್ಕೆ ಸ್ಟಾರ್ಟ್ ಮಾಡಿದ್ ಸರ್. ಇದು ಕೊರೋನಾ ಬಂದಿತ್ತಲ್ರಿ, ಅವಾಗೆ ಬಂದು ಜೂನ್ ಆಗಸ್ಟ್ 20ಕ್ಕೆ ಸ್ಟಾರ್ಟ್ ಮಾಡಿದ್ ಸರ್ ಇದು.
ಹಾಂ ರೀ. ಹಾಂ ರೀ. ಹಾಂ ರೀ. ಟೋಟಲ್ ಎಷ್ಟು ಎಕರೆ ಅದ ಸರ್ ಇದು?
ಟೋಟಲಿ ನಮಗೆ ಇದ್ದಿದ್ದು 8 ಎಕರೆ ಸರ್. ಅದ್ರಾಗ ಇದ್ರ ಪ್ಲಾಂಟೇಶನ್ ಮಾಡಿದ್ ಬರೀ 2 ಎಕರೆ ಮಾಡಿ.
2 ಎಕರೆ. ವೈಟ್ ಮತ್ತು ಪಿಂಕ್ ಬರ್ತದೆ.
ಪಿಂಕ್ ಬರ್ತದೆ ಸರ್, ರೆಡ್ ಬರ್ತದೆ, ಎಕ್ದಮ್ ರೆಡ್ ಬರ್ತದೆ. ಪಿಂಕ್ ಅಂತ ಎರಡೇ ಪೂರಾ ರೆಡ್ ಸರ್ ಇದು.
ಹಾಂ ಹಾಂ ರೀ.
ಕೆಲವೊಬ್ರು ವೈಟ್ ಅಂದ್ರೆ ಅದು ಸೀಡ್ಲೆಸ್ ಸರ್, ಬೀಜ ಕಮ್ಮಿ ಗಾಬಿ ಜಾಸ್ತಿ ಸರ್.
ಹಾಂ ಸರ್.
ಅದು ಬಿ ಭಾಳ ಮಂದಿ ಇಷ್ಟಪಡ್ತಾರೆ. ಕೆಲವೊಬ್ರು ಏನಪ್ಪ ಅಂದ್ರೆ ರೆಡ್ ಇಷ್ಟಪಡ್ತಾರೆ.
ಹಾಂ ಸರ್.
ಯಾರ್ಯಾರು ಕಸ್ಟಮರ್ ಚಾಯ್ಸ್, ಅವ್ರು ಹತ್ತು ಹೋಗ್ತೀನಿ ಅಂದ್ರೆ ಹತ್ತು ಹೋಗ್ಬೋದು, ಇತ್ತು ಹೋಗ್ತೀನಿ ಅಂದ್ರೆ ಇತ್ತು ಹೋಗ್ಬೋದು ಸರ್. ಅದು
ಮತ್ತೆ ಅದಕ್ಕೆ ಔಷಧಿ ಅದು ಇದು ಏನು?
ನಾ ಒಟ್ಟ ಸ್ಪ್ರೇ ಮಾಡಲ್ಲ ಸರ್, ಮಾಡ್ತಾರೆ.
ಹಾಂ ಸರ್.
ಬಟ್ ಕಾಯಿ ದಪ್ಪ ಆಗ್ಬೇಕು ಮಾರ್ಕೆಟಿಂಗ್ ಅಂತ ನನಗೆ ಅದು ಇಲ್ಲ ಸರ್. ಆರ್ಗ್ಯಾನಿಕ್ ಮಾಡ್ಬೇಕಂಬಂದು ನನ್ನ ಕಾಯಿ ಸರ್, ಒಟ್ಟ ಸ್ಪ್ರೇ ಮಾಡಲ್ಲ ಸರ್ ಏನು.
ಹಾಂ ಸರ್. ಆರ್ಗ್ಯಾನಿಕೇ ಬೆಸ್ಟ್ ಸರ್ ಈಗೆಲ್ಲ ಅದೇ ನೋಡೋದು.
ಆಮೇಲೆ ಜಾಸ್ತಿ ನಮ್ಮಲ್ಲಿ ಗಿಡಿ ಅವ ಸರ್, ಗೊಬ್ಬಿ ಅವ ಸರ್, ಯಾವಕ್ಕೂ ನೋಡ್ಯಲ್ಲ ಸರ್.
ಹಾಂ ಸರ್. ಹಾಂ ರೀ.
ಎಷ್ಟು ತಿಂತಾವ ತಿಂತಾವ, ಕಡ್ಕೊಂಡ್ ಬಿದ್ದು ಅಲ್ಲೇ ಬೀಳ್ತಾವ.
ಹ್ಞೂ. ಹಾಂ ಸರ್.
ಎಷ್ಟು ಚೆಲ್ ಆಯ್ತು ಒಟ್ಟು ಚೆಲ್ ಮಾಡೋದ್ರಿ.
ಹಾಂ.
ಆಮೇಲೆ ಏನು ಟೆನ್ಷನ್ ಇಲ್ಲ ಸರ್. ಇಲ್ಲಿ ರೆಗ್ಯುಲರ್ ಒಂದು 50 ಕೆಜಿ ನಮ್ಮ ಹೊಲ್ದಾಗ ಹೋಗ್ತಾವ ಸರ್.
ಹಾಂ ಸರ್.
ಆಮೇಲೆ ಇಲ್ಲಿ ಲೋಕಲ್ ಇದ್ದವ್ರು ಒಯ್ಯಾರ ಮಾರ ಇಲ್ಲಿ ನಾವು ಡೈರೆಕ್ಟ್ ಮಾಡ್ತೀನಿ ಸರ್.
ಡೈರೆಕ್ಟ್ ಮಾಡ್ತೀರಲ್ಲ ಸರ್? ಹಾಂ
ಆಮೇಲೆ ಒಯ್ಯೋರು ನಂಬಲ್ಲಿ ಅರ್ಧಕ್ಕೆ ಅರ್ಧ ಕ್ವಿಂಟಲ್ ಪಾವು ಕ್ವಿಂಟಲ್ ಹಿಂಗೆಲ್ಲ ತೊಗೊಂಡು ಅವ್ರು ಹೋಗಿ ಮಾರ್ಕೋತಾರೆ ಸರ್.
ಹಾಂ ರೀ.
ಅವ್ರಿಗೆ ಹೋಲ್ಸೇಲ್ 20 ರೂಪಾಯಿ 25 ರೂಪಾಯಿ ಕೆಜಿ ಮಾಡಿ ಕೊಡ್ತೀವಿ ಸರ್.
25 ರೂಪಾಯಿ ಹೋಲ್ಸೇಲ್ ರೀ. ಮತ್ತೆ ಇಲ್ಲಿ 1 ಕೆಜಿ ಕೊಡ್ತೀರಲ್ಲ ಸರ್?
ಹೋಲ್ಸೇಲ್ ಕೊಡ್ತೀವಿ. ಇಲ್ಲಿ ನಾವು 50 ರೂಪಾಯಿ ಕೊಡ್ತೀವಿ ಸರ್ ಹೊಲ್ದಾಗ ಫ್ರೆಶ್ ಸರ್.
50 ರೂಪಾಯಿ ಕೊಡ್ತೀರಿ.
ತಗೋದಿಂದ ಇದು ಒಟ್ಟು ಒಂದು 2-2.5 ತಿಂಗಳದಾಗ ಒಂದು 3 ಲಕ್ಷ ರೂಪಾಯಿ ಮಾಡ್ತೀವಿ ಸರ್ ಆರಾಮ.
ತಿಂಗಳಿಗೆ ಒಂದು ಅಂದಾಜ ಎಷ್ಟು ಹೋಗ್ತದೆ ಸರ್ ಇದು 50 ರೂಪಾಯಿದು ಅಂದ್ರೆ ಟರ್ನ್ ಓವರ್? ಅಂದ್ರೆ 3 ಲಕ್ಷ ಕೈದಾಗ ಉಳಿತದ್ರಿ ಏನ್?
ಉಳಿತದೆ ಸರ್, ಆರಾಮ ಉಳಿತದೆ ಸರ್. ಅಂದ್ರೆ ಹಿಂಗೆ ಯಾವ್ದಾರ ಕ್ಲೈಮೇಟ್ ಮಳೆಗಾಲ ಬಂತು, ಮಳೆ ಕಾಯಿ ಬಂದಾಗ ಬಂತು ಅಂದ್ರೆ ಕಾಯಿ ಬೀಳ್ತದೆ ಸರ್. ಹೋದ ವರ್ಷ ಕಾಯಿ ಬಂತು, ಮಳೆ ಜಾಸ್ತಿ ಐತೆ ಸರ್.
ಹಾಂ ರೀ, ಹೌದು ಹೌದು. ಹಾಂ ರೀ.
1 ಲಕ್ಷ ರೂಪಾಯಿ ಕಾಯಿ ಬಿತ್ತು ಸರ್ ಅವಾಗ.
ಹಾಂ ಸರ್.
ಅಂದ್ರೂ 2.5 ಲಕ್ಷ ರೂಪಾಯಿ ಮಾಡಿದ್ವಿ ಸರ್. ಅಂದ್ರೆ ಅದು ಜಾಸ್ತಿ ನಾವು ಮಾಡಿ ನಾವು ಸೆಲ್ ಮಾಡಿದ್ರೆ ಇನ್ನೂ ಪ್ರಾಫಿಟ್ ಅದ ಸರ್.
ಹಾಂ ಸರ್.
ಬಟ್ ನಮ್ಗೆ ಅಷ್ಟು ನಮಗೆ ಮಾಡ್ಲಕ್ಕಾಗಲ್ಲ.
ಹಾಂ ರೀ.
ಆಮೇಲೆ ಎಲ್ಲ ಲೇಬರ್ ಬೆಂದಿ ಕೊಟ್ಟು ಕಳ್ಸೋದು ಸರ್. ಅದು
ಮತ್ತೆ ಇದ್ರಾಗ ಖರ್ಚ ಅಂದ್ರೆ ಏನೇನು ಎಷ್ಟೆಷ್ಟು ಬರ್ತದೆ ಸರ್?
ಖರ್ಚು ಅಂತ ಏನಿಲ್ಲ ಸರ್. ಇದು ಜೂನ್ ಸ್ಟಾರ್ಟ್ ಆಗೋ ಮುಂದೆ ನಾವು ಒಂದು 4-5 ನಮ್ಮ ಫರ್ಟಿಲೈಸರ್ ಗೊಬ್ಬರ ಕೊಡ್ತೇವೆ ಸರ್ ಅಷ್ಟೇ.
ಹಾಂ ರೀ.
ಅಷ್ಟೇ. ಅದು ಗೊಬ್ಬರ ಕೊಟ್ಟೇವು ಅಂದ್ರೆ ಮತ್ತೇನು ಮಾಡಲ್ಲ ಸರ್. ಅದು ಬೇಕಾದಾಗ ನೀರು ಕೊಡೋದ್ರಿ, ಸ್ಪ್ರೇ ಅಂತೂ ಮಾಡಲ್ಲ ಸರ್ ನಾವು ಟೋಟಲಿ.
ಹಾಂ ಸರ್. ನೀರೇನು ಡ್ರಿಪ್ಪೇ ಹಾಕಿರಿ ಸರ್?
ಆ ಡ್ರಿಪ್ ಹಾಕಿವಿ ಸರ್, ಎಲ್ಲ ಕಡೆ ಡ್ರಿಪ್ ಅದ ರೀ, ಬರ್ತದೆ ಸರ್. ಡ್ರಿಪ್ನು ನಾವೇ ಮಾಡ್ಕೊಂಡಿದ್ದೀವಿ ಸರ್ ಎಲ್ಲ.
ಹಾಂ ರೀ.
ಯಾಕಂದ್ರೆ ನಮ್ಗೆ ಐಡಿಯಾ ಇತ್ತಲ್ರಿ, ಎಲ್ಲ ಮೆಟೀರಿಯಲ್ ತಂದು ಓನಾಗಿ ನಾವು ಡ್ರಿಪ್ ಮಾಡೀವಿ ಸರ್ ಇದಕ್ಕೆಲ್ಲ.
ಹಾಂ. ಅಂದ್ರೆ ನೀವು ಒಬ್ಬರೇ ಮ್ಯಾನೇಜ್ ಮಾಡ್ತೀರಿ ಸರ್ ಇವು ಪೂರಾ?
ಒಬ್ಬನೇ ಮಾಡ್ತೀನಿ ಸರ್, ಏನಿಲ್ಲ. ಬಾಬರೊಬ್ಬರು ಇರ್ತಿದ್ರು ಸರ್, ಅವ್ರು ಸ್ವಲ್ಪ ಆರಾಮಿಲ್ಲ ಈಗ.
ಹಾಂ ಹಾಂ ರೀ.
ನಾವು ನಮ್ಮ ಮನೆಯವರು ಇಬ್ಬರು ಕೂಡ ಮಾಡ್ತೀವಿ ಸರ್. ಅವ್ರು ಯಾವಾಗಾರ ಬರ್ತಾರೆ ನನ್ನ ಕೆಲಸ ಇದ್ದಿತ್ತಂದ್ರೆ, ಇಲ್ಲದ್ರೆ ನಾನೇ ಇರ್ತೀನಿ ಸರ್ 24 ಗಂಟೆ.
ಹಾಂ ರೀ.
ಇದಕ್ಕೆ ಏನಂದ್ರೆ ಪ್ರಾಬ್ಲಮ್ ಅಂದ್ರೆ ಬರೋದು ಒಂದು ಹೂಜಿ ಅಂತ ಬರ್ತದೆ ಸರ್.
ಹಾಂ ಸರ್.
ಅದು ಏನು ಅಂತ ಪರಿ ಏನಿಲ್ಲ ಸರ್. ಅದು ಒಂದು ಫ್ರೂಟ್ ಪ್ಲೈ ಅಂತ ಬರ್ತದೆ ಸರ್, ಹಣ್ಣಿನ ನೊಣಗಳು.
ಹಾಂ ರೀ.
ಅದು ಬಂದು ಕಾಯಿ ಕುಂತಂದ್ರೆ ಅದೇ ಡ್ಯಾಮೇಜ್ ಆಗ್ತದೆ ಸರ್, ಮತ್ತೇನು ಹುಳ ಆಗಲ್ಲ, ಅದು ಡ್ಯಾಮೇಜ್ ಮಾಡ್ತದೆ ಅದೇ ಅಷ್ಟೇ ರೀ.
ಹಾಂ ರೀ.
ಅದು ಒಂದು ಟ್ರ್ಯಾಪ್ಗಳು ಹಾಕೋಬೇಕು ಸರ್, ಅವು ಟ್ರ್ಯಾಪ್ ಅಂತ ಬರ್ತಾವ್ರಿ.
ಹಾಂ ರೀ. ಈಗ ಹಾಕಿರೇನು ಸರ್?
ಇಲ್ಲ ಸರ್, ಈ ವರ್ಷ ಹಾಕಿಲ್ಲ, ಹಾಕ್ಬೇಕಾಗಿತ್ತು.
ಹಾಕಿಲ್ಲ.
ಮಳೆ ಜಾಸ್ತಿ ಐತಲ್ಲ ಸರ್, ಆ ಟ್ರ್ಯಾಪ್ ಹಾಕಿದ್ರು ಅದ್ರ ನೀರು ನಿಂತು ಅಂದ್ರೆ ಟ್ರ್ಯಾಪ್ ಕೆಲಸ ಮಾಡಲ್ಲ ಸರ್ ಅದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಅವು ಮಳೆ ಬರ್ಲಾರ್ದಾಗ ಟ್ರ್ಯಾಪ್ ಹಾಕ್ಬೇಕು ಸರ್. ಅದು ಒಂದು 60 ದಿನ ಇರ್ತದೆ ಸರ್ ಅದ್ರ ವ್ಯಾಲಿಡಿಟಿ.
ಹಾಂ ರೀ.
ಅದು ಸ್ಮೆಲ್ ಬರ್ತದೆ ರೀ, ಅವೆಲ್ಲ ಹುಳುಗಳು ಬಂದು ಆರಾಮ್ ಬೀಳ್ತಾವೆ ಸರ್. ಬಟ್ ಈಗ ಅದು ಏನಾಗ್ಯದ ಅಂದ್ರೆ ಈಗ ಮಳೆ ಇತ್ತು, ಟ್ರ್ಯಾಪ್ ಹಾಕಿದ್ರೆ ವೇಸ್ಟ್ ಆಗ್ತದೆ ಸರ್.
ಹಾಂ, ಒಂದು 2 ಎಕರೆಗೆ ಅಂದ್ರೆ ಎಷ್ಟು ಟ್ರ್ಯಾಪ್ ಹಾಕ್ಬೇಕು ರೀ ಸರ್?
ಟ್ರ್ಯಾಪ್ ಸರ್ ಒಂದು 15ರಿಂದ 20 ಟ್ರ್ಯಾಪ್ ಹಾಕ್ಬೇಕು ಸರ್.
15, 20.
ಅದು ಜಡ್ ಆಕಾರದಾಗ ಹಾಕ್ಬೇಕು ಸರ್.
ಹಾಂ ರೀ. ಹಾಂ ರೀ. ಅಲ್ಲೊಂದು ಇಲ್ಲೊಂದು.
ಜಡ್ ಆಕಾರದಾಗ ಸರ್, ಸೇಮ್ ಜಡ್ ಆಕಾರದಾಗ ಹಾಕ್ಬೇಕು, ಎಲ್ಲ ಕಡೆ ಕವರ್ ಮಾಡ್ತದೆ ಸರ್.
ಹಾಂ ರೀ.
ಆಮೇಲೆ ಇಲ್ಲಿ ಕಸ್ಟಮರ್ಗಳು ಜಾಸ್ತಿ ಸರ್, ಗುಲ್ಬರ್ಗದವರು ಭಾಳಷ್ಟು ಮಂದಿ ಈ ಕಡೆ ಲೋಕಲ್ ಯಾರ ಟೀಚರ್ ಮಾಡೋದ್ರು, ಡಾಕ್ಟರ್ ಮಾಡೋದ್ರು ಅಂದ್ರೆ ಇಲ್ಲಿ ಒಂದ್ ಸಲ ತಿಂದಿದ್ರು ಅಂದ್ರೆ ಗುಲ್ಬರ್ಗ ಗಾಡಿಗಳಿಗೆ ಖರ್ಚ್ಕೋತಾರೆ ಸರ್.
ಹಾಂ ರೀ. ಹಾಂ ಸರ್.
ಇಲ್ಲಿ ಟೆಂಪೋಗಳು ಹೋಗ್ತಾವ ಸರ್, ಇಲ್ಲಿ ಇಡ್ತೇವೆ, ಅಲ್ಲಿ ಪಾಪ ಡೆಲಿವರಿ ಮಾಡಿ ತೊಗೊಂತ ಅರ ಸರ್.
ಹಾಂ, ರೆಗ್ಯುಲರ್ ಕಸ್ಟಮರ್ ಆಗ್ಬಿಟ್ಟಾರ ಈಗ, ಒರ್ಗ್ಯಾನಿಕ್ ಅಂತ ನಿಂಬಲ್ಲೇ ಫಿಕ್ಸ್ ಆಗ್ಬಿಟ್ರಿ.
ಎಲ್ಲರೂ ಸರ್ ಒಂದ್ ಸಲ ತಿಂದ್ರೆ ಅಂದ್ರೆ ನೆಕ್ಸ್ಟ್ ಬರ್ಲೇಬೇಕು ಸರ್ ಅವ್ರು.
ಹಾಂ ರೀ.
ಭಾಳ ಸ್ವೀಟ್ ಅವ ಸರ್.
ಹಾಂ ಸರ್.
ಅಂದ್ರೆ ಈಗ ಏನದ ಸರ್, ಈಗ ಕೆಮಿಕಲ್ ದುನಿಯಾದಾಗ ಹಿಂಗ್ ಮಾಡೋದು ಭಾಳ ಕಷ್ಟ ಕಠಿಣ ಅದ ಸರ್.
ಹೌದು ಹೌದ್ರಿ.
ಆಮೇಲೆ ಕೆಲವೊಬ್ರು ನೆಟ್ ಹಾಕ್ತಾರೆ ಸರ್, ಗುಬ್ಬಿಗಳು ತಿನ್ಬಾರ್ದು ಅಂತೇಳಿ.
ಹಾಂ ರೀ.
ನನಗೆ ಭಾಳ ಇಷ್ಟ ಸರ್, ನಮ್ಮಲ್ಲಿ ಹಕ್ಕಿಗಳು ಭಾಳ ಅವ ರೀ.
ಹಾಂ ರೀ, ಅದೇ ರೀ ಅವಾಜ್ ಅಂತದಲ್ರಿ.
ಎಲ್ಲಿ ನೋಡಿದ್ರೆ ಆವಾಜ್ ಬಂದಿರ್ತದೆ. ಬೆಳಗ್ಗೆ ಗಿಳಿ ಇರ್ತಾವ ಸರ್, ಭಯಂಕರ ಗಿಳಿಗಳು ಬರ್ತಾವ್ರಿ. ಈಗ ಸ್ವಲ್ಪ ಮಧ್ಯಾಹ್ನ ಆಗ್ಯದಲ್ರಿ, ಗಿಳಿಗಳು ಕಮ್ಮಾಗಿರ್ತಾವ, ಗಿಳಿ ಬರ್ತಾವ ಸರ್.
ಹಾಂ ರೀ. ಹಾಂ ರೀ.
ಯಾವ ಗಿಳಿಗೂ ಹೊಡೆಯಲ್ಲ ಸರ್ ನಾವು.
ಹ್ಮ್.
ಆಮೇಲೆ ಅವು ಹಕ್ಕಿಗಳು ಇರ್ತಾವ ಸರ್, ಅವೆಲ್ಲ ತಿಂದು ಏನು ಟೆನ್ಷನ್ ತುಂಬಲ್ಲ ಸರ್, ಎಷ್ಟು ತಿಂತಾವ್ ತಿನ್ಲಾಕ ಅಂತ ಹೇಳಿ ಬಿಡೋದು. ಆಮೇಲೆ ನಾವು ಎಲ್ಲಾರ ಕಾಯಿ ತಳೆ ಬಿತ್ತಂದ್ರೆ ಅಂತ ಕಾಯಿ ಹೋಗಿ ಕಸ್ಟಮರ್ ಕೊಡಲ್ಲ ಸರ್ ನಾವು, ಅದು ಅಲ್ಲೇ ಬೀಳಕಂತೀವಿ.
ಹಾಂ ಸರ್. ಎಲ್ಲ ಬಿದ್ದಾವಲ್ರಿ ಇಲ್ಲಿ ತಳ.
ಇವೆಲ್ಲ ಬೀಳ್ತಾವ ಸರ್, ಕಾಮನ್ ಹಂಗೆ ಬೀಳ್ತಾವ, ಗಾಳಿ ಬೀಳ್ತಾವ ಸರ್, ಹಕ್ಕಿಗಳು ತಿಂತಾವ.
ಹಾಂ ರೀ, ಗಾಳಿಗೆ ಅದಕ್ಕೆ ಇದಕ್ಕೆ. ಹಾಂ ರೀ.
ಒಂದೊಂದ್ಸಲ ಫ್ರೂಟ್ ಫ್ಲೈ ಹೂಜಿ ಹೊಡೆದಿರ್ತದೆ ಸರ್, ಅವನು ನಾವು ಕಸ್ಟಮರ್ಗಳಿಗೆ ಕೊಡಲ್ಲ ಸರ್.
ಹಾಂ ಸರ್.
ಯಾಕಂದ್ರೆ ಒಂದ್ಸಲ ಕಸ್ಟಮರ್ಗಳಿಗೆ ಖರಾಬ್ ಅದ ಬಂದಂದ್ರೆ ಹೆಸರು ಖರಾಬ್ ಆಗ್ತದೆ ಸರ್.
ಹೌದ್ರಿ. ಈಗ 2 ಎಕರೆಗೆ ಎಷ್ಟು ಬರ್ತದೆ ಸರ್ ಇಳುವರಿ?
ಇಳುವರಿ ಸರ್ ನೋಡ್ರಿ ಒಂದು 60ರಿಂದ 70 ಕ್ವಿಂಟಲ್ ಬರ್ತದೆ ಸರ್ ಇದು.
60ರಿಂದ 70 ಕ್ವಿಂಟಲ್ ರೀ.
ಅವು ಪ್ರತಿಯೊಂದು ಗಿಡ 15ರಿಂದ 20 ಕೆಜಿ ಕೊಡ್ತಾವೆ ಸರ್. ಈಗ ಸರಾಸರಿ ನಾವು ಈಗ ಹೋಲ್ಸೇಲ್ 20 ರೂಪಾಯಿ ರೇಟ್ ಇಟ್ಕೊಂಡ್ರು ಒಂದು ಗಿಡ ಒಂದು 600-700 ರೂಪಾಯಿ ಕೊಡ್ಬೋದು ಸರ್ ಆರಾಮಾಗಿ.
ಹಾಂ ರೀ.
ಇನ್ನ ಗಿಡ ಹೆಂಗೆ ಗ್ರೋತ್ ಆಯ್ತು ಅಂದ್ರೆ ಹಂಗೆ ಹೆಂಗೆ ಆತದ ಸರ್. ಇದು ಬರೇ ಇನ್ನ ಇದು ಈಗ 5ನೇ ವರ್ಷದ ಗಿಡ ಸರ್ ಇದು.
ಹಾಂ ಸರ್. ಹಾಂ ಸರ್.
ಕಟಿಂಗ್ ಮಾಡ್ತೀವಿ ಸರ್, ಮತ್ತೆ ಇದು ಆಗ್ತದ, ಕಟಿಂಗ್ ಮಾಡ್ತೇವೆ, ಇದು ಆಗ್ತದ.
ಹಾಂ ರೀ.
ಈಗ ಕ್ರಾಪ್ ಚಾಲುವಾಗಿ 15 ದಿನ ಆಯ್ತು ಸರ್ ಈಗ.
ಹಾಂ ರೀ. ಈಗ ಯಾರೇ ಕಸ್ಟಮರ್ ಬಂದು ಡೈರೆಕ್ಟ್ ನಮಗೆ ಗಿಡದಾಗಿಂದ ಬೇಕಂದ್ರೆ ಅದುವೇ?
ಇಲ್ಲ ಸರ್, ಅಲ್ಲಿ ಇದ್ದು ಅಂದ್ರೆ ಹಂಗೆ ಕೊಡಲ್ಲ ಸರ್.
ಹಾಂ ರೀ.
ಈಗ ಅವು ಕಡ್ದು ಫ್ರೆಶ್ ಇರ್ತಾವ ಸರ್, ಬಟ್ ಖಾಲಿ ಆದಾಗ ಕೊಡ್ತೀವಿ ಸರ್.
ಹಾಂ ರೀ.
ಈಗೆಲ್ಲ ಅವೇ ಕಡ್ಕೊತ ಹೋದ್ರೆ ಅಲ್ಲಿ ಅವು ಹಂಗೆ ಉಳಿತಾವ ಸರ್.
ಹೌದು ಹೌದು.
ಕರೆಕ್ಟ್ ಅಂತೀರಲ್ಲ ಸರ್?
ಹಾಂ ರೀ.
ಆಮೇಲೆ ನಾವೇನು ಬೆಳಗ್ಗೆ ಹಾಕಿ ಸಾಯಂಕಾಲ ತನಕ ಮಾರಲ್ಲ ಸರ್.
ಹಾಂ ಸರ್.
ಜಸ್ಟ್ ಒಂದು ಗಂಟೆದಾಗ ಖಾಲಿ ಆತಾವ ಸರ್.
ಹಾಂ ರೀ.
ಬರೀ 1 ಅವರ್ ಸರ್, 1 ಅವರ್ದಾಗ 10 ಕೆಜಿ ಹೋತಾವ ಸರ್ ಅಲ್ಲಿ.
ಹಾಂ ರೀ. ಹಾಂ ರೀ. ಹಾಂ ಸರ್.
ಆಮೇಲೆ ಹಂಗೆ ಬೇಕಾದಂಗೆ ಬೇಕಾದಂಗೆ ತಂದು ಹಾಕೋತಾ ಹೋಗೋದು ಸರ್.
ಹಾಂ ರೀ. ಹಾಂ.
ಯಾಕಂದ್ರೆ ಸರ್ ಈಗ ಜನರಿಗೆ ಫ್ರೆಶ್ ಬೇಕಾಗ್ಯದ ಸರ್.
ಹೌದ್ರಿ, ಫ್ರೆಶ್ ಬೇಡ್ತಾರೆ. ಎದ್ರ ಇಟ್ಟಿರು ಕಡ್ದ್ ಇಟ್ಟಿರು ಅಂದ್ರೆ ಮತ್ ಗಿಡದಾಗಿಂದ ಬೇಕಂತಾರ.
ಆಮೇಲೆ ಅದು ಫ್ರೆಶ್ ಇದ್ದಿದ್ದು ಕ್ವಾಲಿಟಿನೇ ಬೇರೆ ಕಾಣುತ್ತೆ ಸರ್ ಅದು.
ಹೌದು.
ಅದ್ರ ಕಲರ್ ಬೇರೆ ಇರ್ತದೆ ಸರ್.
ಡ್ರಿಪ್ ಜರ ಅದು 3 ವರ್ಷ ಐತೆ ಸರ್, ಅದು ಗ್ಯಾರಂಟಿ ಮುಗ್ದಪ್ಲೆ ಆಗ್ಯದ್ರಿ.
ಹಾ ರೀ.
ಅವು ಸೀಳ್ತದ ಸರ್, ಮತ್ತೆ ಅದಕ್ಕೆ ಬ್ಯಾಂಡೇಜ್ ಹೊಡಿಬೇಕಾಗ್ತದ.
ಬಾಬಾ.
ಇದ್ರಾಗ ಕಗ್ಗು ಕೂಡ್ಲಿ ಸರ ಹಣ್ಣು ಬೇಕು ವೈಟ್ದಾಗ ಸರ್,
ಅರ್ಧ ಅರ್ಧ ಹಾಕ್ರಿ ಸರ್, ಅರ್ಧ ಕಗ್ಗ ಹಾಕ್ರಿ, ಅರ್ಧ ಹಣ್ಣಿದ್ದು ಹಾಕ್ರಿ.
ಯಾಕಂದ್ರೆ ನಿಮ್ಗೆ ಇಟ್ಕೊಂಡು ಬಿ ತಿಲ್ಲಾಕ ಬರ್ತದೆ ಸರ್ ಇದು.
ಅದೇ ಅದೇ.
ಈ ತರ ಎಲ್ಲ ಸಿಗೋದು ಭಾಳ ಕಷ್ಟ ಸರ್.
ಭಾರಿ ಮೇಂಟೈನ್ ಮಾಡಿರ್ತಾರ ಸರ್.
ಈ ಹೆಂಗ್ ಜುಗಿ ಬಿದ್ದಾವಲ್ಲ ಸರ್ ಕಾಯಿ,
ಹಾ ರೀ.
ವೈಟ್ ಅಂದ್ರೆ ಸಾಫ್ಟ್ ಬರ್ತದೆ.
ಹಾ ಸಾಫ್ಟ್ ಬರ್ತದೆ ಸರ್ ಅದು. ಅಂದ್ರೆ ಒಬ್ಬರು ಅದು ಇಷ್ಟಪಡ್ತಾರೆ ಸರ್, ಕೆಲವೊಬ್ರು ಏನಾದ್ರು ರೆಡ್ ಕೇಳ್ತಾರೆ ಸರ್.
ಮಾಡ್ತೀವಿ.
ಸರ್, ಈಗ ಸ್ಟಾರ್ಟಿಂಗ್ ಇದು 1 ಎಕರೆ ಪ್ಲಾಂಟೇಶನ್ ಮಾಡ್ಬೇಕಂದ್ರ ಅಂದಾಜ ಖರ್ಚು ಅದು ಇದು ಎಲ್ಲ?
ಖರ್ಚು ಅಂತೀರಿ ಸರ್, ಇದು ಖರ್ಚೆಲ್ಲ ಸರ್ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಅದು ತೆಗ್ಗು ತೆಗೆಯೋದು ಭಾಳ ಮುಖ್ಯ ಅದ ಸರ್.
ಹಾ ಹಾ ಸರ್.
ಕುಣಿ ಅಂತೀವಲ್ಲ ಸರ್, ಅದು ತೆಗೆಯೋದು ಭಾಳ ಮುಖ್ಯ.
ಹೌದ್ರಿ.
ಯಾಕಂದ್ರೆ ನಾವು ಆಕ್ಚುಲಿ ಮಾಡ್ಬೇಕಾದ್ರೆ ಸರ್ KVK ಹೋಗಿ ಡಾಕ್ಟರ್ ಸಜೆಷನ್ ಪ್ರಕಾರ ಮಾಡಿದ್ ಸರ್.
ಹಾಂ ಸರ್.
ಮೊದಲಲ್ಲಿ ವಾಸುದೇವ್ ಸರ್ ಅಂತ ಇದ್ದಿರ್ರಿ ಗುಲ್ಬರ್ಗ KVK, ಅವ್ರದ್ದು ಇದು ಅನು ಹೆಂಗೆ ಮಾಡ್ಬೇಕಂತ ಗೈಡ್ಲೈನ್ ಪ್ರಕಾರ ಮಾಡ್ಕೊಂಡು ಫಸ್ಟ್ ಹೇಳಿದ್ರು ಅವರು, ಇದು 2 by 2 into 2 ಗುಂಡಿ ತೆಗೀರಿ ಅಂತ ಹೇಳಿದ್ರು ಸರ್.
ಹಾಂ ರೀ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ತೆಗಿದೇವು ಸರ್. ಅವಾಗ ಕೊರೋನಾ ಟೈಮಿಗೆ ಅದು ಆಕ್ಚುಲಿ ಸರ್ 20 ರೂಪಾಯಿ ಒಂದು ತೆಗ್ಗು ಹಾಕಿದ್ ಸರ್ ಅವ್ರು, ಅವಾಗ ಹಾಕಿದ್ರಿ.
ಹಾಂ ಸರ್. ಹಾಂ ರೀ.
ಬಟ್ ಅವಾಗ ಕೊರೋನಾ ಇತ್ತು, ಜನರ ಹತ್ರ ದುಡ್ಡು ಇರ್ಲಿಲ್ಲ ಸರ್, ಮಳೆ ಹೊಂಟಿತ್ತು, 20 ರೂಪಾಯಿ ಒಂದು ಹಾಕಿದ್ರು ಸರ್. ಈಗ ಒಂದು ತೆಗ್ಗು ಹೊಡಿಬೇಕಾದ್ರೆ 50 ರೂಪಾಯಿ ಬೇಕು ಸರ್ ಸದ್ಯಕ್ಕೆ.
ಹಾಂ ಸರ್. ಹಾಂ ರೀ, ಒಂದು ತೆಗೊಡ್ಲಾಕ.
ಒಂದು ಕುಣಿ ಹೊಡಿಬೇಕಾದ್ರೆ ಒಂದು ತೆಗ್ಗು ಸರ್, 2 ಫೀಟ್ ಆಗಲ್ಲ ಸರ್, 2 ಫೀಟ್ ಡೀಪ್ ರೀ ಹೊಡ್ ಸರ್.
ಹಾಂ
ಅದ್ರಾಗ ರೀ ಅವ್ರ ಸಜೆಷನ್ ಪ್ರಕಾರ ತಿಪ್ಪಿ ಗೊಬ್ಬರ ಸರ್, ಆಮೇಲೆ ಇವು ಟೈಕೋಡ್ರಮ, ಸೋಡೋಮೋನಸ, ರೈಜೋಬಿಯಮ, ಆಮೇಲೆ ಟೈಕೋಡ್ರಮ ಮತ್ತಿದು ಸಿಂಗಲ್ ಸೂಪರ್ ಫಾಸ್ಫೇಟ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ಅದು ಗುಂಡಿಗೆ ಹಾಕಿ ಮುಚ್ಚಿ 70% ಮುಚ್ಚಬೇಕು ಸರ್.
ಹಾಂ ಸರ್. ಹಾಂ ಸರ್. ಹಾಂ ರೀ.
ಮುಚ್ಚಿ ಆಮೇಲೆ ಪ್ಲಾಂಟೇಶನ್ ಮಾಡಿ ಪ್ಯಾಕ್ ಮಾಡ್ಬೇಕು ಸರ್. ಇದು ಅದು ಮಾಡಿ ಸೋಲಾರು, ಬೋರು, ಡ್ರಿಪ್ಪು ಎಲ್ಲ ಅಂದ್ರೆ ಸುಮಾರು ಒಂದು 2ರಿಂದ 3 ಲಕ್ಷ ರೂಪಾಯಿ ಒಂದು ಎಕರೆ ಬರ್ತದೆ ಸರ್.
1 ಎಕರೆಗೆ 2ರಿಂದ 3 ಲಕ್ಷ ಸ್ಟಾರ್ಟಿಂಗ್ ರೀ.
ಬೇಕು ಸರ್ ಸ್ಟಾರ್ಟಿಂಗ್ ಸರ್. ಅದು ಒಂದೇ ಸರ್ ಮೇನ್ ಬಂಡವಾಳ ಅಂದ್ರೆ.
ಹಾಂ ರೀ ಸರ್.
ಅಲ್ಲಿಂದ
ಬರೀ ನೀರು ಬಿಡೋದು, ಔಷಧ ಹೊಡೋದು.
ಆಮೇಲೆ ವರ್ಷಕ್ಕೆ ಒಂದ್ಸಲ ಗೊಬ್ಬರ ಕಟ್ಕೋಬೇಕು ಸರ್.
ಹಾಂ ಸರ್.
ಔಷಧ ಅಂತೂ ಬೇಕಾಗಿಲ್ಲ ಸರ್ ಇದಕ್ಕೆ.
ಹಾಂ ರೀ, ನೀವು ಆರ್ಗ್ಯಾನಿಕ್ ಅದಲ್ರಿ.
ಯಾವಾಗ ಸರ್ ಅಂದ್ರೆ ಅದು ಏನೋ ಒಂದು ವೈಟ್ ರೋಗ ಬರ್ತದೆ ಸರ್ ಒಂದು, ಅದು ಏನಿಲ್ಲ ವೈಟ್ ವೈಟ್ ಬರ್ತದೆ ಸರ್.
ಹಾಂ ರೀ. ಹಾಂ ರೀ.
ಅದಿಟ್ಟು ಬಂದಾಗ ಮಾತ್ರ ಹೊಡಿಬೇಕು ಸರ್, ಏನಾರ ಡಾಕ್ಟರ್ಗಳಿಗೆ ಕೇಳಿ ಸಜೆಷನ್ ಪ್ರಕಾರ. ಇಲ್ಲಾಂದ್ರೆ ಅದಕ್ಕೆ ಬಿಟ್ಟರೆ ಸ್ಪ್ರೇ ಮಾಡೋದು ಅವಶ್ಯಕತೆ ಇಲ್ಲ ಸರ್.
ಹಾಂ ರೀ ಸರ್.
ಆಮೇಲೆ ಕಾಯಿ ದಪ್ಪ ಆಗ್ಬೇಕಂತೇಳಿ ಎಣ್ಣೆ ಹೊಡಿಯೋದಾಗ್ಲಿ ಅವೆಲ್ಲ ಮಾಡ್ಬೇಕು, ಮಾಡಿಲ್ಲ ಸರ್.
ಹಾಂ ಹಾಂ ರೀ.
ನಾರ ಮಾಡ್ತಾರ, ಬಟ್ ನಮ್ಗೆ ಅದು ಮಾಡಿಲ್ಲ ಸರ್. ನಾ ಏನಂದ್ರೆ ಅವಾಗ ಏನು ಸ್ಟಾರ್ಟಿಂಗ್ದಾಗ ಜೂನ್ದಾಗ ಏನು ಗೊಬ್ಬರ ಕೊಡ್ತೀವಲ್ಲ ಸರ್ ಅಷ್ಟೇ ಸರಿ, ಆಮೇಲೆ ಮುಗ್ದೋಯ್ತು ಸರ್.
ಗೊಬ್ಬರ ಮೇಲೆ ಆಯ್ತು ರೀ.
ಬರೀ ನೀರು ಕೊಟ್ಕೋತ ಹೋಗ್ತೀವಿ, ಮುಗ್ದೋಯ್ತು, ಏನಿಲ್ಲ ಸರ್.
ಹಾಂ ರೀ.
ಇಷ್ಟೇ ನೋಡಿ ಸರ್, ಸ್ಟಾರ್ಟಿಂಗ್ದಾಗ ಖರ್ಚು ಬರ್ತದೆ ಸರ್. ನಮಗೆ ಬಂದಿದ್ದು ಒಂದು 3 ಬೋರ್ ಹಾಕಿ, ಬೋರ್ ಕರೆಂಟ್ ಪರ್ಮಿಷನ್ ಸರ, ಮೋಟ್ರ್ ತಗೊಂಡು ಅದು ಮಾಡು, ಇವು 4 ಎಕರೆ ಪೂರಾ ಸೋಲಾರ್ ಮಾಡೀನಿ ಸರ್ ಅವಾಗ.
ಹಾಂ ರೀ ಸರ್. ಹಾಂ ಸರ್. 4 ಎಕರೆ ರೀ.
ಹ್ಞೂ ಸರ್, ಅವಾಗ ಖರ್ಚು ಬಂದದ ಸರ್ ಜಾಸ್ತಿ ರೀ.
ಹಾಂ ರೀ.
ಆಯ್ತು, ಅದಕ್ಕೆ ಬಿಟ್ಟು ಏನಿಲ್ಲ ಸರ್. ಈಗ ರಿಟರ್ನ್ಸ್ ಅಂದ್ರೆ ಹೋದ ವರ್ಷ ಹಿಡಿದು ಸರಿಯಾಗಿ ಹೊಂಟದ ಸರ್ ಅದೇ.
ಹಾಂ ಸರ್.
ಯಾಕಂದ್ರೆ ಗಿಡಗಳು 2-3 ವರ್ಷ ಅದಕ್ಕೆ ಬರೀ ಮೇಂಟೆನೆನ್ಸ್ ಆಗೋಷ್ಟು ದುಡ್ಡು ಬರ್ತದೆ ಸರ್ ಅಲ್ಲಿ.
ಹಾಂ ಸರ್.
ವರ್ಷಿಗೆ ಒಂದು 60-70 ಸಾವಿರ ಬಂತು, 1 ಲಕ್ಷ ಬಂತು ಅಂದ್ರೆ ಅದಕ್ಕೆ ಖರ್ಚು ಬೇಕು ಸರ್ ಅವಾಗ.
ಎಕರೆಗೆ ರೀ?
ಹಾಂ ಸರ್, ಇಲ್ಲ 2 ಎಕರೆಗೆ ಸರ್.
ಹಾಂ ರೀ.
ಇನ್ವೆಸ್ಟ್ ಮತ್ತೆ ಮಾಡ್ಬೇಕಲ್ಲ ಸರ್. ಇಲ್ಲಿಂದ ಹುಲ್ ತೆಗೆಯೋದಾಗ್ಲಿ ಒಳಗಿಂದ ಎಲ್ಲ ಕೆಲಸ ಇರ್ತದ್ರಿ.
ಹೌದು ರೀ, ಹೌದು. ಹಾಂ ಸರ್.
ಅವೇನು ಗಿಡಗಳು ಹೆಂಗೆ ಕ್ರಮೇಣ ದೊಡ್ಡ ಆದವು ಅಂದ್ರೆ ಹಂಗಾದ್ರ ಈಲ್ಡ್ ಜಾಸ್ತಿ ಬಂದಾಗ ಲಾಭ ಆಗ್ತಿರ್ತದೆ ಸರ್.
ಹಾಂ ರೀ, ಹಾಂ ರೀ.
ಈಗ ಏನಿಲ್ಲ ಸರ್, ನಮಗೆ ಇನ್ವೆಸ್ಟ್ ಅಂತ ಏನಿಲ್ಲ.
ಹಾಂ ಸರ್.
ವರ್ಷಿಗೆ ಒಂದು 15, ಒಂದು 20, 20, 30 ಸಾವಿರ ಮಾಡ್ತೀವಿ ಸರ್.
ಹಾಂ ರೀ ಸರ್.
ಒಂದು 10,000 ರೂಪಾಯಿ ಗೊಬ್ಬರ ಕಟ್ತೀವಿ ರೀ.
ಹಾಂ ರೀ.
ಆಮೇಲೆ ಅದು ಹುಲ್ ತೆಗೆಯೋದು, ಸೆದಿ ಅವು ಗೊಬ್ಬರ ಕಟ್ಲಕ್ಕಂದ್ರೆ ಅವು ಒಂದು 20,000, ಒಂದು 30,000 ರೂಪಾಯಿ ಇನ್ವೆಸ್ಟ್ ಮಾಡೋದು ಸರ್ ಅಷ್ಟೇ, ಮತ್ತೇನಿಲ್ಲ ವರ್ಷಿಗೆ.
ಹಾಂ ಸರ್.
ಆಮೇಲೆ ನಾನು ಸ್ವಂತ ನಾವೇ ಮಾಡ್ಕೋತೀವಲ್ಲ ಸರ್, ಹಂಗಾಗಿ ಹೊರಗಿಂದ ಏನು ಖರ್ಚಿಲ್ಲ.
ಹಾಂ ರೀ, ಹಾಂ ರೀ.
ಕಾಯಿ ಕಡಿತೀವಿ ನಾವೇ, ಏನಿಲ್ಲ ಸರ್.
ಲೇಬರ್ದು ಅದು ಇದು ಏನೂ ಇಲ್ಲ ರೀ.
ಬರೀ ನಮ್ಗೆ ಆಗ್ಲಾರ್ದಾಗ ಹುಲ್ ತೆಗಿಯೋ ಮುಂದೆ, ಸೆದಿ ಕಳೆ ಮುಂದೆ ಯಾರಿಗಾರ ಲೇಬರ್ಗಳು ಕೊಡ್ತೀವಿ, ಆಯ್ತು ಸರ್. ಅದಕ್ಕೆ ಬಿಟ್ಟರೆ ಏನಿಲ್ಲ, ಸ್ವಂತ ನಾವೇ ಮಾಡ್ತೀವಲ್ಲ, ಏನು ಅನ್ಸಲ್ಲ ಸರ್ ಅದು.
ಹಾಂ ಸರ್. ಮತ್ತು ಇದ್ರದ್ದು ವರ್ಷಿಗೆ ಪ್ರಾಫಿಟ್ ಎಷ್ಟು ಆಗ್ಬೋದು ಅಂತೀರಿ ಸರ್? ಈಗ 5-6 ವರ್ಷ ಆದ್ಮೇಲೆ ರೀ?
ಬರ್ತದೆ ಸರ್, ಈಗ 5-6 ವರ್ಷ ತನಕ 3 ಲಕ್ಷ ಬರ್ತದೆ ಸರ್.
3 ಲಕ್ಷ ಬರ್ತದೆ ರೀ.
ಗಿಡ ಹೆಂಗೆ ಹೆಂಗೆ ಗ್ರೋತ್ ಆದಂಗೆ ಇಳುವರಿ ಜಾಸ್ತಿ ಬರ್ತದೆ ಸರ್. ಸ್ಟಾರ್ಟಿಂಗ್ ಒಂದು 2-3 ವರ್ಷ ತನಕ ಆದಾಯ ಏನು ಲೆಕ್ಕ ಹಾಕ್ಬಾರ್ದು ಸರ್ ಅದಕ್ಕೆ, ಯಾಕಂದ್ರೆ ಗಿಡ ಸಣ್ಣ ಇರ್ತಾವಲ್ಲ ಸರ್, ಹಂಗಾಗಿ ಏನಿಲ್ಲ ಸರ್.
ಹಾಂ ಹಾಂ ರೀ. ಸುಮ್ ಬೆಳೆಸ್ಕೊತ ಹೋಗ್ಬೇಕ್ರಿ. ಹಾಂ ರೀ.
ಗಿಡ ಹೆಂಗೆ ಈಗ ಈ ವರ್ಷ ನಮಗೆ ಹೋದ ವರ್ಷ ಸರಿಯಾಗಿ ಬಂದದ ಸರ್ ಆದಾಯ.
ಹಾಂ ರೀ.
ಒಂದು 3 ಲಕ್ಷ ರೂಪಾಯಿ ಇತ್ತು ಸರ್.
ಹಾಂ ಸರ್.
ಆ 3-3 ಲಕ್ಷ ಆತಿತ್ತು ರೀ.
ಹಾಂ ರೀ.
ಅದು ಮಳೆ ಸ್ಟಾರ್ಟ್ ಆಯ್ತು ಸರ್ ಆ ಟೈಮಿಗೆ, ಮೋಡ ಆಗಿದ್ದ ಸಲುವಾಗಿ ಕಾಯಿ ಸಪ್ಲೈ ಆಗಲಿಲ್ಲ ಸರ್.
ಹಾಂ ರೀ.
1 ಲಕ್ಷ ರೂಪಾಯಿ ಕಾಯಿ ಬಿತ್ತು ಸರ್.
ಹಾಂ ರೀ.
ಒಂದು 2-2.5 ಲಕ್ಷ ರೂಪಾಯಿ ನಮ್ಗೆ ಮಾರೀವಿ ಸರ್.
ಈಗ ಇದು ಇಳುವರಿ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡ್ತೀರಿ ಸರ್?
ಏನಿಲ್ಲ ಸರ್, ಗಿಡಗಳು ಗ್ರೋತ್ ಆದಂಗೆ ಇಳುವರಿ ತಾನೇ ಆಗ್ತದೆ ಸರ್.
ಹಾಂ ರೀ.
ನಾವೇನು ಅದಕ್ಕೆ ಮಾಡ್ಬೇಕಾಗಿಲ್ಲ ಸರ್, ಅಷ್ಟೇ ಸರ್.
ಬರೇ ಗೊಬ್ಬರ ಹಾಕೋದು, ನೀರ್ ಬಿಡೋದು ಅಷ್ಟೇ.
ಅದು ಒಂದು ಟೈಮ್ ಗೊಬ್ಬರ ಸರ್ ಅಷ್ಟೇ ಕೊಡೋದು, ಆಮೇಲೆ ಬರೀ ನೀರು ಕೊಡ್ಬೇಕು ಸರ್.
ಹಾಂ ರೀ ಸರ್. ಹಾಂ ರೀ.
ಆಯ್ತು,
ಇದು ಒಂದ್ ಪ್ಲಾಂಟ್ ಎಷ್ಟು ಇಯರ್ಸ್ ರೀ ಸರ್?
ಇದು ಒಂದು 12 ವರ್ಷ ಬರ್ತದೆ ಅಂತ ಹೇಳ್ಯಾರ ಸರ್ ನಮ್ಗೆ.
12 ವರ್ಷ ಒಂದ್ ಗಿಡ.
ನಾವು ಫಸ್ಟ್ ಟೈಮ್ ಮಾಡಿವಲ್ಲ, ನೋಡ್ಬೇಕು.
ಹಾಂ ರೀ.
ಇದು 6 ವರ್ಷ ಆಗ್ಯದ.
ಹಾಂ ಸರ್.
12 ವರ್ಷ ಆದ್ಮೇಲೆ ಏನು ಈಲ್ಡ್ ಕಮ್ಮಿ ಆಗ್ತದೇನಂತ ಗೊತ್ತಿಲ್ಲ, ಬಟ್ ಆದ್ರೆ ಇವು ಸರಿಯಾಗವು ಸರ್, ಏನಿ ಟೆನ್ಷನ್ ಇಲ್ಲ ಸರ್. ಇದ್ರಾಗ ಒಂದು ನಾವು ಕರೆ ಹೇಳ್ಬೇಕಾದ್ರೆ ಇದ್ರಾಗ ಒಂದು 5-6 ಚೀಲ ತೊಗರಿನೂ ಮಾಡ್ತಿದ್ದಿಲ್ಲ ಸರ್ ನಾವು ಇದ್ರಾಗ.
ಹಾಂ ರೀ. ಮತ್ ನಿಮ್ ತಲ್ಯಾಗ ಇದು ಕೊರೋನಾ ಟೈಮಿಗೆ ಬಂತೇನ್ರಿ?
ಕೊರೋನಾ ಮೊದಲು ಹಿಡಿದು ಇತ್ತು ಸರ್, ಅಂದ್ರೆ ಮನ್ಯಾಗ ಬಾಬರ್ ಮಾಡ್ಕೊಡ್ತಿದ್ದಿಲ್ಲ, ಇಟ್ಟೆಲ್ಲ ಓದಿ ಯಾಕೆ ಮಾಡ್ತಿ ಬೇಡ ಅಂಬೋರು.
ಇಲ್ಲ ಹಣ್ಣು ಹಚ್ಚ. ಹಾಂ ರೀ.
ಕೊರೋನಾ ಇತ್ತು, ಹೆಂಗ ಬಂದೇನಿ. ಆಮೇಲೆ ಮತ್ತೆ ಮುಂದೆ ಸ್ಟಾರ್ಟ್ ಆಯ್ತು ಅಂದ್ರೆ ಇವ್ರು ಮನ್ಯಾಗ ನಿಂದ್ರ ಕೊಡಲ್ಲ ಅಂತ ಬೋರ್ ಹಾಕ್ಲಾರ್ದೇನೆ ಗಿಡ ಹಚ್ಚಿದ್ ಸರ್ ನಾನು.
ಹಾಂ ಸರ್. ಹಾಂ ರೀ.
ಜೈ ಬಂದಿದ್ರಿ ಕೆಬಿದವರು, ಅವ್ರು ಪರೇಶಾನ್ ಆದ್ರೆ ಏನಪ್ಪ ಎಲ್ಲರೂ ಗಿಡ ಹಚ್ಚದ ಮೇಲೆ ಕರೆಂಟ್ ಬೋರಲ್ ಹಾಕಿ ಗಿಡ ಹಚ್ಚೋದ್ ನೋಡಿ, ನೀ ಗಿಡ ಹಚ್ಚಿ ಕರೆಂಟ್ ತೊಗೊಂಬೋದು ಫಸ್ಟ್ ಟೈಮ್ ಅಂದ್ರೆ ಅವ್ರು.
ಹಾಂ ರೀ.
ಭಾಳ ಎಫರ್ಟ್ ಹಾಕಿ ಸರ್. ಫಸ್ಟ್ ಒಂದ್ 2 ವರ್ಷ ಟ್ಯಾಂಕರ್ಲಿಂದ ನೀರು ಹಾಕಿದ್ವಿ ಸರ್, ಟ್ರ್ಯಾಕ್ಟರ್ಲಿಂದ.
ಹಾಂ ಸರ್. ಹಾಂ ರೀ.
ಈಗೇನು ಸಮಸ್ಯೆ ಇಲ್ಲ ಸರ್, ಎಲ್ಲ ನೀರು ವರ್ಕೌಟ್ ಆಗಿದೆ, ಚಲೋ ಬರ್ತದೆ ಸರ್, ಈಗ ಎಲ್ಲ ಬರ್ತದೆ ಸರ್.
ನೀರೆಲ್ಲ ಚಲೋ ಅದ ಇಲ್ಲಿ ಬ್ಯಾಸಿಗ್ಯಾಗೆಲ್ಲ.
ಫ್ರೆಶ್ ಸರ್, ಅಂದ್ರೆ ಆರ್ಗ್ಯಾನಿಕ್ ಸರ್, ಯಾರಿಗೆ ಏನು ಕೆಮಿಕಲ್ ಒಟ್ಟ ಸ್ಪ್ರೇ ಮಾಡಲ್ಲ ಸರ್.
ಏ ಹಾಂ ರೀ.
ಕಾಯಿ ದಪ್ಪ ಆಗ್ಬೇಕಂತ ಅಂತಾರ, ನಂಗೆ ಅದು ಬೇಕಾಗಿಲ್ಲ ಸರ್, ಕ್ವಾಲಿಟಿ ಬೇಕಾಗ್ಯದ ಸರ್. ಅವು ಮಾರ್ಕೆಟ್ದಾಗ ಇಷ್ಟು ಪಿಂಡಿ ಇರ್ತಾವೆ, ಎದಕ್ಕೆ ಬರ್ತದೆ ಸರ್?
ಕ್ವಾಲಿಟಿ ಟೇಸ್ಟ್ ಅದೇ ಇಂಪಾರ್ಟೆಂಟ್ ರೀ.
ನೀವು ನೋಡಿದ್ರಲ್ಲ ಸರ್, ರೆಡ್ ಅದಂದ್ರೆ ಸಕ್ಕರೆ ತಿಂದಂಗೆ ಅದ ಒಟ್ಟು ಟೇಸ್ಟ್ ಅದ.
ಹೌದ್ ಹೌದ್. ಹೌದ್ ಹೌದ್ರಿ.
ಇದು ಒಂದು ಕಟ್ ಮಾಡಮ್ಮ ಸರ್. ಈಗ ಸರ್ ಇದು ಈ ಥರ ಬರ್ತದೆ ರೀ. ತೋರ್ಸಿ ಸರ್ ನೀವು.
ಆಮೇಲೆ ಇನ್ನೊಂದು ಸರ್, ಇದು ಆರೋಗ್ಯಕ್ಕೆ ಭಾಳ ಚಲೋ ಅದ ಸರ್. ಈ ಡಾಕ್ಟರ್ ಸಜೆಸ್ಟ್ ಮಾಡೋದು ಪೇರುನೇ ಸರ್.
ಹೌದು ಹೌದು ಸರ್, ಹೇಳ್ತಾರೆ.
ಯಾಕಂದ್ರೆ ಈ ಹಣ್ಣುಗಳದಾಗ ಕೆಮಿಕಲ್ ಇಲ್ದ ಹಣ್ಣು ಅಂದ್ರೆ ಪೇರು ಒಂದೇ ರೀ.
ಹೌದು.
ಬಟ್ ಹೊರಗಡೆ ಏನಪ್ಪ ಅಂದ್ರೆ ಕಷ್ಟ. ಕೆಲವೊಬ್ರು ರೈತರು ಕಾಯಿ ದಮ್ಮಲ್ಲಿ ಅಂತ ಸ್ಪ್ರೇ ಮಾಡ್ತಾರೆ ಸರ್, ಮಾಡಲ್ಲ ಅಂತಿಲ್ಲ, ಹೈಬ್ರಿಡ್ ಮಾಡ್ತಾರೆ ಸರ್.
ಅವೆಲ್ಲ ಹೈಬ್ರಿಡ್ ಅವು ಇವು. ಹಾಂ ರೀ.
ಇವು ಮಾರ್ಕೆಟ್ದಾಗ ನಮ್ಮ ಹೋದವು ಅಂದ್ರೆ ಅವ್ರು 20 ರೂಪಾಯಿ ಕಿಲೋ ಅಂದ್ರೆ ಯಾರು ತೊಂಬಲ್ಲ ಸರ್. ಅವು ಬರ್ತಾವಲ್ಲ ಸರ್, ಇಷ್ಟು ಪಿಂಡಿದ್ದೀವಿ, ಯಾರು ತೊಂಬಲ್ಲ ಸರ್.
ಹೌದು ಹೌದು.
ನಮ್ಮ 50 ರೂಪಾಯಿ ಕಿಲೋ ಅಂದ್ರೆ ಭೀ ಹೋಗ್ತಾರೆ. ಬರೀ ಚೇಂಗ್ಟದಾಗ 2 ಗಂಟೆದಾಗ 50 ಕೆಜಿ ಕಾಯಿ ಹೋಗ್ಯಾವ ಸರ್.
ಟೇಸ್ಟ್ ಅವ್ರಿ.
ನಾನು 2 ಗಂಟೆ ಇದ್ದೀನಿ ಸರ್ ಅಲ್ಲಿ, 50 ಕೆಜಿ ಜಾಸ್ತಿ ಬೇರೆ ಅಲ್ಲಿ ಮತ್ತೆ ಈ ಕಡೆ ತೋಟಕ್ಕೆ ಬರ್ಬೇಕಲ್ಲ ಸರ್.
ಅಬ್ಬಾ. ಹಾಂ ರೀ.
ನಾ ಗಿಡಗಳು ಏನಂದ್ರೆ ಕಾಯಿ ಎತ್ತಿ ಮಕ್ಕೊಂಡು ಬಿಟ್ಟವು ಸರ್ ಎಲ್ಲ. ಈ ಲೋಕಲ್ ಸಂತಿಗಳಿಗೆ ಭೀ ಒಯ್ತೀವಿ ಸರ್.
ಕಾಯಿ ಹತ್ತಿತ್ತು. ಹಾಂ ರೀ.
ಇಲ್ಲಿ ಒಳಗೆ ಏನು ಸರ್ ಕಾಯಿಗಳು ಮನುಷ್ಯರಿಗೆ ಹೋಗ್ಲಾಕ ಬರಲ್ಲ ಸರ್ ಈಗ ಸದ್ದ.
ಹಾಂ ರೀ ಸರ್. ವಾ ಬಾ.
ಸಿಕ್ಕಾಪಟ್ಟೆ ಕಾಯಿ ಅದ ಸರ್. ಇನ್ನೂ ಸ್ಟಾರ್ಟ್ ಆಗ್ಯದ ಸರ್. ಮೊದಲು ರೆಡ್ ಆಗ್ಯದ ರೀ, ಈಗ ಆಮೇಲೆ ವೈಟ್ ಚಾಲೂ ಹೋಗ್ತದ ಸರ್.
ಹಾಂ ರೀ. ಈಗ ರೆಡ್ಡಿನ ಸೀಸನ್ ಅದೇನು ಸರ್?
ರೆಡ್ ಮುಗ್ಲಾಕ ಬಂದದ ಸರ್ ಈಗ.
ಹ್ಞೂ.
ಇದು ವೈಟ್ ಚಾಲೂ ಐತಂದ್ರೆ ರೆಡ್ ಸಿಗಲ್ಲ ಸರ್ ನಮ್ಮಲ್ಲಿ.
ಹಾಂ ರೀ.
ರೆಡ್ ಅದ ಅಂದ್ರೆ ಬಿ ಹೆಂಗದ ಸರ್, ನೀವು ಬರ್ರಿ ಒಂದು ಒಡೆಂ ಬರ್ರಿ ಸರ್. ಒಣ ಪಿಂಕ್ ಅಂದ್ರೆ ಪಿಂಕ್ ಅಲ್ಲ ಸರ್ ಅದು, ನೀವು ತಿಂದಿರಲ್ಲ ಅಂದ್ರೆ ಬಿ ಒಂದು.
ಹಾಂ ರೀ. ಏ ಇಲ್ಲಿ ಟೇಸ್ಟನ್ನ ಬೆಸ್ಟ್ ಅವ ಬಿಡ್ರಿ.
ಈಗ ಸರ್ ಇದು ಚಾಕು ಬೇಕಿದು ಕೊಯ್ದ್ರ ಬಿ ಏಕ್ದಮ್ ಹಿಂಗ್ ಬರ್ತದೆ ಸರ್ ಇದು.
ವಾ ವಾ.
ಭಾಳ ಸ್ವೀಟ್ ಸರ್ ಇದು. ಶುಗರ್, ಇದು ಶುಗರ್ ಪೇಷಂಟ್ಗಳು ನಂಬಲ್ಲಿ ಪೇಷಂಟ್ ತರ್ಸ್ಕೊತಾರೆ ಸರ್ ಡೈಲಿ ಚಿಂಟದವ್ರು.
ಹಾಂ ರೀ. ಏ ಇಲ್ಲಿ ಭಾರಿ ಟೇಸ್ಟಿ ಅವ ಬಿಡ್ರಿ.
ಇದು ರೆಡ್ ಮುಗಿಲ ಬಂದದ ಸರ್ ಈಗ.
ಹಾಂ ರೀ.
ಈಗ ಏನು ಒಂದೊಂದು ಗಿಡಕ್ಕೆ ಸುಮಾರು ಎಲ್ಲಾರ ಒಂದೊಂದು ಕೆಜಿ ಸಿಗ್ತಾವೆ ಸರ್ ಅಷ್ಟೇ.
ಹಾಂ ರೀ. ಹಾಂ ರೀ.
ಯಾವುದು ರೆಡ್ ಸರ್ ನಮ್ಗೆ ಗೊತ್ತಾಗ್ತಾವ ಸರ್, ರೆಡ್ ಯಾವುದು ವೈಟ್ ಯಾವುದು ಅಂತೇಳಿ.
ಹಾಂ ರೀ ಸರ್.
ಇದು ವೈಟ್ ಬರ್ತದೆ ಸರ್, ಅದು ರೆಡ್ ಸರ್ ಅದು.
ಹಾಂ ರೀ. ರೆಡ್ ಇದೆ ಜರ ಅದೇ ಟೈಪ್ ಬರ್ತದೇನು ರೀ ಕಲರ್?
ಅದು ಕಲರ್ ಬಂತಂದ್ರ ಏಕ್ದಮ್ ಕೆಂಪಾಗ್ತದೆ ಸರ್. ಇದು ವೈಟ್ ಸರ್ ಇದು.
ಗಿಡ ಎತ್ತರ ಎತ್ತರ ಅವ ರೀ.
ಇನ್ನ ಕಟಿಂಗ್ ಮಾಡ್ತೀವಿ ಸರ್ ಇದಕ್ಕೆ
ಹಾಂ ರೀ. ಲಾಸ್ಟ್ ಟೈಮ್ ಯಾವಾಗ ಮಾಡ್ರಿ ಸರ್ ಪ್ರೂನಿಂಗ್?
ಮೇದಾಗ ಸರ್.
ಮೇದಾಗ ಮಾಡ್ರಿ. ಬಾ ಬಾ.
ಇಲ್ಲಿ ನೋಡಿ ಸರ್, ಕಾಯಿ ಗಿಡಗಳು ಹೊರಗೆ ಹೋಗ್ಯಾವ್ರಿ.
ಹೆಂಗೆ ಹತ್ತಾವ ನೋಡ್ರಿ ಇಲ್ಲಿ.
ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ಗಿಳಿಗಳೆಲ್ಲ ತಿಂದವ್ರಿ.
ಬಾ ಬಾ. ಅಳು ಬಾ ಕಾಲಾಗವನು.
ಇವೆಲ್ಲ ಫುಲ್ ರೆಡ್ ನೋಡಿ ಸರ್ ಇವು.
ಹಾಂ ರೀ ಸರ್.
ಇವು ನೋಡಿ ಸರ್ ಕಾಯಿ ಹೆಂಗಾಗ್ಯಾವ.
ಬಾ ಬಾ ಬಾ. ಇಲ್ಲವ.
ನಾವು ತೆಳಗೆ ವೇಸ್ಟ್ ಆಗಿ ಬಿದ್ದೀವಿ ಅಂದ್ರೆ ಅಲ್ಲೇ ಬೀಳ್ತಾವ ಸರ್ ಹಕ್ಕಿಗಳು.
ಹಾಂ ರೀ.
ಮತ್ತೆ ತೆಳಗೆ ಬಿದ್ದೀವು ಬೀಜ ತಿಂಬೋ ಬೇರೆ ಹಕ್ಕಿ ಅವ ಸರ್.
ಹಾಂ ರೀ.
ಅವು ಗುಬ್ಬಿಗಳು ಅವು ಅದ್ರನ್ನ ಬೀಜ ತಿಂತಿರ್ತಾವ ಸರ್. ಅವು ಮ್ಯಾಲ ಗಿಳಿ ತಿಂತಾವ್ರಿ, ತೆಳಗೆ ಬಿದ್ದು ಮತ್ತೆ ಬೀಜಗಳು ಹೊಡ್ಕೊಂಡು ತಿಂತಿರ್ತಾವ.
ಹಾಂ ರೀ. ಹಾಂ ರೀ. ಹಾಂ, ಏ ನೀರು ಯಾವಾಗ ಬಿಡ್ತೀರಿ ಸರ್ ಇದಕ್ಕೆ?
ಯಾವನು ವೇಸ್ಟ್ ಮಾಡಲ್ಲ ಸರ್ ನಾವು. ಬಿಡ್ತೀವಿ ಸರ್, ಇವತ್ತು ಚಾಲು ಮಾಡ್ಬೇಕು ಸರ್. ಅಲ್ಲಿ ಒಬ್ರು ಯಾರ ಕುಂತಾರಂದ್ರೆ ನಾವು ಒಳಗೆ ಬಂದು ಬೋರಲ್ಲಿ ಚಾಲು ಮಾಡಿ ಡ್ರಿಪ್ ಕರೆಕ್ಟ್ ನೀರು ಹೊಲತ್ತಾವ ಅಂತ ನೋಡ ಬರ್ತದೆ ಸರ್.
ಹಾಂ ರೀ.
ಈಗ ನಾವು ಈ ಕಡೆ ಅದ್ರ ಮೇಲೆ ತುಳಿಬೇಡ ಸರ್, ಅದು ಡ್ರಿಪ್ ಹೊಡಿತದೆ ಸರ್ ಅದು. ಈಗ ಅಲ್ಲಿ ನಾವು ಇಲ್ಲಿ ನೀರ್ ಬಿಟ್ಟು ಗೊತ್ತಾ ಎಲ್ಲೆಲ್ಲಿ ಗಿಡಕ್ಕೆ ನಡೆದವಿಲ್ಲ ಅಂತ ನೋಡ್ಬೇಕಾದ್ರೆ ಅಲ್ಲಿ ಕಾಯಿ ಮಾರೋರು ಯಾರು ಇಲ್ಲ ಸರ್.
ಹಾಂ ರೀ.
ಅದು ಬೇಕಂತೆ ಗ್ರೀನ್ ನೆಟ್ ಹಾಕಿವ್ ಸರ್ ಅದು.
ಹಾಂ ಹಾಂ.
ಹಾ, ಹಿಂಗದ ನೋಡಿ ಸರ್ ಇದೆಲ್ಲ.
ಬಾವು.
ಈ ಕಡೆ ಹೋಲಕ್ ಬರಲ್ಲ ಸರ್, ಅಷ್ಟಾಗ್ಯಾವ್ರಿ. ಮತ್ತೆ ಪ್ರೂನಿಂಗ್ ಮಾಡ್ಲೇಬೇಕು ಸರ್.
ಹಾಂ ರೀ. ಹಾಂ ರೀ.
ಹಳ್ಳಕ್ ಸರ್, ಹಳ್ಳಕ್ ಬರ್ರಿ. ಕಾಯಿ ಭಾಳ ಅವ ಸರ್ ಇವು.
ಹ್ಞೂ ಹ್ಞೂ.
ಏನಂದ್ರೆ ಕೆಲವೊಂದು ಗಿಡ ಸ್ವಲ್ಪ ಜರ ಇದು ಆಗ್ಯಾವ ಸರ್ ಅದು, ಯಾಕಂದ್ರೆ ಗೊಬ್ಬರ ಕರೆಕ್ಟ್ ಆಗ್ಲಿಲ್ಲ ರೀ.
ಹಾಂ ರೀ ಸರ್.
ಇಲ್ಲಾಂದ್ರೆ ಈ ಕಡೆ ಭಾರಿ ಅವ ಸರ್ ಗಿಡ. ಈ ಕಡೆ ಹೋಗಮಂತೀರೇನು ಸರ್, ಹೆಂಗ್ ಅಂತೀರಿ?
ಹೋಗಮ್ ನೋಡ್ರಿ ಸರ್. ಇಲ್ಲಿ ಅಲ್ಲಿ ಯಾರು ಗಿರಾಕಿ ಬಂದಾರಲ್ಲ ನೋಡ್ಕೊಂಬರಮೇನ್.
ಹೆಂಗಂತೀರಿ? ನಿಂದ್ರಿ ಸರ್.
ಮತ್ ಪಾಪ ವೇಟ್ ಮಾಡ್ತಿರ್ತಾರ.
ಹಾರ ನೋಡಿತಾರ ಸರ್, ಹಾರ ನೋಡಿತಾರ್ರಿ.
ಹಾಂ ರೀ.
ಆಮೇಲೆ ಎಲ್ಲರೂ ಸರ್ ಗುಲ್ಬರ್ಗ ಇವು ಸಿಟಿದವ್ರು ಏನಾರಲ್ಲ ಸರ್, ಈಗ ಡ್ಯೂಟಿಗೆ ಹೋಗೋರು ಎಲ್ಲರೂ ಕಂಪಲ್ಸರಿ ತಗೊಂಡೇ ಹೋಗ್ತಾರೆ ಸರ್.
ಹೇಳ್ರಿ ಸರ್, ಇಷ್ಟು ದಿನ ಆ ಬಂಡೆ ಮೇಲೆ ತೋತಿದ್ದೇವ್ರಿ, ಏನ್ ಡಿಫ್ರೆನ್ಸ್ ಗೊತ್ತಾಗಿಲ್ಲ.
ಒಂದ್ಸಲ ಕಾಯಿ ತಿಂದು. ಹೌದೌದೌದು.
ಇವು ಭಾರಿ ಟೇಸ್ಟೇ ಹೋಗ್ಬಿಡ್ರಿ.
ಈ ತರ ಕಾಯಿ ಗುಲ್ಬರ್ಗ ಸಿಗಲ್ಲ ಸರ್ ಮಾರ್ಕೆಟ್ದಾಗ.
ಏ ಸಿಗಲ್ ಸಿಗಲ್ರಿ.
ಅವು ಒಣ ದಮ್ಮನ್ ಕಾಯಿ ನೋಡ್ತಾರೆ ಸರ್, ಬಟ್ ಟೇಸ್ಟಿ ಇರಲ್ಲ ಅದ್ರಾಗ.
ಹೌದ್ರಿ. ಸೆಟಪ್.
ಈಗ ಇಲ್ಲೇ ಹೋಗ್ತಾವ ಸರ್ ಪ್ರತಿದಿನ. ಇಲ್ಲಿಂದ 50 ಕೆಜಿ ಫ್ರೆಶ್ ಅಂತ ಹೊಲ್ದಾಗ ಹೋಗ್ತಾವ್ರಿ.
ಹಾಂ ರೀ.
ಇಲ್ಲ ಫ್ರೆಶ್ ಫ್ರೆಶ್ ತರ್ತೀವಿ ಸರ್, ಒಂದು 10 ಕೆಜಿ ಹಾಕ್ತೀವಿ.
ಹಾಂ ರೀ ಸರ್.
ಖಾಲಿ ಆದ್ಮೇಲೆ ಒಂದು 10 ಕೆಜಿ ಹಾಕದ್ ಮತ್ತೆ
ದಿನ ಒಂದ್ ಮಿನಿಮಮ್ 10 ಕೆಜಿನ ದಿನ ಹೋಗ್ತಾವ್ರಿ.
50 ಕೆಜಿ ಹೋಗ್ತಾವ ಸರ್ ಇಲ್ಲಿ.
ಅಬ್ಬಾ.
ಅಂದ್ರೆ ನಾ ಹಾಕೋದು 10-10 ಕೆಜಿ ಸರ್, ಕಡದ್ ಫ್ರೆಶ್ ಒಮ್ಮೆ ಹಾಕಲ್ಲ.
ಹಾಂ ರೀ. ಹಾಂ ಹಾಂ ರೀ.
ಬಟ್ 50 ಕೆಜಿ ಇಲ್ಲೇ ಹೋಗ್ತಾವ ಸರ್ ಜಾಗದ ಮೇಲೆ.
50 ಕೆಜಿ, ಕೆಜಿಗೆ 50 ರೂಪಾಯಿ ಅಂದ್ರೆ
50 ಕೆಜಿ ಅಂದ್ರೆ 50, 2,500 ತನಕ ಇಲ್ಲಿ ಆತದ ಸರ್,
ದಿನಕ್ಕೆ 2,000-2,500 ರೀ.
ಇಲ್ಲೇ ಆತದ ಸರ್. ಆಮೇಲೆ ಅವ್ರು ಹೊರಗೆ ಒಯ್ಯೋರು ಒಯ್ತಾರೆ ಸರ್, ಅವ್ರು ರೆಗ್ಯುಲರ್ ಒಂದು ಅರ್ಧ ಕ್ವಿಂಟಲ್ ಪಾವು ಕ್ವಿಂಟಲ್ ಅವ್ರು ಒಯ್ಯೋರು ಒಯ್ತಾರೆ.
ಹಾಂ ರೀ. ಹಾಂ ರೀ.
ಅಂದ್ರೆ ನನಗೆ ಖುಷಿ ಏನದ ಸರ್, ಬಟ್ ಆರ್ಗ್ಯಾನಿಕ್ ನ್ಯಾಚುರಲ್ ಕುಡ್ಲತ್ತೀನಿ ಅಂಬೋದು ಖುಷಿ ನನಗೆ ಸರ್.
ಏ ಬೆಸ್ಟ್ ರೀ ಸರ್, ಇದೆ ಬೆಸ್ಟ್.
ಆಮೇಲೆ ಇನ್ನೊಂದ್ ಸರ ಈಗ ಗಿಳಿಗಳು ಹಕ್ಕಿಗಳು ಎಲ್ಲಿ ಕಾಣಲ್ಲ ಸರ್ ನಮ್ಮಲ್ಲಿ. ಬೆಳಗ್ಗೆ ಇರ್ಬೇಕು ಸರ್, ಈ ಭಯಂಕರ ಪ್ರಾಣಿ ಪಕ್ಷಿಗಳು ಇರ್ತಾವ ಸರ್.
ಹಾಂ ಹಾಂ ರೀ.
ಯಾವಕ್ಕೂ ಏನು ಹೊಡೆಯಲ್ಲ ಸರ್, ಎಷ್ಟು ತಿಂತಾವ್ ತಿಲ್ಲಕಂಬ ಸರ್. ಗುಲ್ಬರ್ಗಲ್ಲಿ ಮಾರುತಿ ಸರ್ ಅಂತ ಹೇಳ್ಬೇಕು ಡಾಕ್ಟರ್ ಅವ್ರು ಅಂದ್ರು PhD ಮುಗಿಸ್ಯಾರ ಸರ್, ಚಂದನ್ಕಿರ ಕಾಲೇಜ್ ಸರ್ ಅವ್ರದ್ದು.
ಹಾಂ ರೀ.
ಈ ಗುಲ್ಬರ್ಗ ಡ್ಯೂಟಿಗೆ ಸರ್ ಡೆಪ್ಟಿ ಪರ್ಮಿಷನ್ ಇದು ಟ್ರಾನ್ಸ್ಫರ್ ಆಗಿದೆ ರೀ.
ಹಾಂ ರೀ.
ಅವರು ಅಲ್ಲಿ ತಿಂದಿನಪ್ಪ ನಂಗೆ ಇಷ್ಟ ಆಗಲ್ದು ಕಳಿಸ್ಕೊಡುವಂತವ್ರೆಲ್ಲ ಸ್ಟಾಫ್ದವ್ರು ಹೇಳಿದ್ರೆ ಮನೆ 15 ಕಿಲೋ ಟೆಂಪೋಗೆ ಹಾಕಿ ಕಳಿಸಿನಿ ಸರ್, ಪ್ಯಾಕ್ ಮಾಡಿ.
ಹಾಂ ರೀ.
ಅದ ಸರ್ ಎಲ್ಲರೂ ಸರಿಯಾಗಿ ರಿಪೋರ್ಟ್ ಅದ,
ಹಾಂ
ಫೀಡ್ಬ್ಯಾಕ್ ಕೊಡ್ತಾರೆ ಸರ್ ಎಲ್ಲರೂ.
ಹಾಂ ರೀ.
ಏ ಸರಿಯಾಗಿ ಸರ್ ಕಾಯಿ ನಾವು ತಿಂದಿಲ್ಲ, ಯಾರು ನಮ್ಮ ಕಸ್ಟಮರ್ ನಮ್ಮಲ್ಲಿ ಒಯ್ದ್ರ ಅಂದ್ರೆ ಬಿ ಈ ಕ್ವಾಲಿಟಿ ಈ ತರ ಸಿಗಲ್ಲ ಅಂತಾರೆ ಸರ್ ಎಲ್ಲರೂ.
ಹಾಂ ರೀ.
ಯಾಕಂದ್ರೆ ಗುಲ್ಬರ್ಗ ಸದ್ರೆ ನೋಡ್ಬೋದು ಸರ್ ನೀವು, ಆ ಥರ ಸಿಗಲ್ಲ.
ಹೌದ್ ಹೌದ್ರಿ. ಅದ್ರಾಗ ಆರ್ಗ್ಯಾನಿಕ್ ಅಂತ ಯಾರ್ ಬಿ ಮಾಡ್ಲಿತ್ತಿಲ್ರಿ ನಾ ಆ ಸೈಡ್ ಎಲ್ಲ.
ಕಾಯಿ ದಮ್ಮನ್ ಲೆಕ್ಕ ಮಾಡ್ತಾರೆ ಸರ್ ಅವ್ರು. ಆದ್ರೆ ನನಗೆ ದಮ್ಮು ಮುಖ್ಯ ಅಲ್ಲ ಸರ್.
ಹೌದ್ ಹೌದ್ರಿ.
ಈಗ ಎಷ್ಟು ಆರೋಗ್ಯ ಸರಿ ಅದ ಅಂಬುದು ಅದು ಮುಖ್ಯ ಅದ ನಮ್ಗೆ.
ಹೌದ್ರಿ.
ಆಯ್ತು ಸರ್, ರೆಡ್ ಅವ. ಹಾ, ಇಲ್ಲಿ PSI ರಟ್ಗಲ್ದವ್ರು ಎಲ್ಲಾರ ಸರ್, ಎಲ್ಲರೂ ನೀವೆಲ್ಲ ಸರ್, ಪ್ರತಿಯೊಬ್ಬರು ಬರ್ತಾರೆ ಸರ್ ಎಲ್ಲರೂ.
ಹಾ ರೀ ಸರ್. ಹಾ ರೀ.
ಆಯ್ತು ಸರ್, ಆಯ್ತು, ನೀವು ಬರ್ರಿ ಸರ್. ಇಲ್ಲಿ ಬರ್ತಾರೆ ಸರ್, ಡಾಕ್ಟರ್ ಬರ್ತಾರೆ ಸರ್, PSI ಬರ್ತಾರೆ, ಎಲ್ಲರೂ ಈ ರೂಟಿಗೆ ಎಲ್ಲ ಪ್ರತಿಯೊಬ್ಬರು ನಮ್ಮ ತೋಟಕ್ಕೆ ಬಂದು ವಿಸಿಟ್ ಕೊಟ್ಟು ತಗೊಂಡು ಹೋಗ್ತಾರೆ ಸರ್ ಎಲ್ಲರೂ.
ಹಾ
ಸುಳ್ಳಲ್ ಸರ್, ನಾ ಇದ್ರಾಗ ಏನು ಬೆಳಿತಿದ್ದಿಲ್ಲ ಸರ್.
ಹಾ ರೀ.
ನಮ್ಮ ಬಾಬರ್ ಬಹಳ ಅಂದ್ರೆ ಒಂದ್ 2 ಚೀಲ ತೊಗರಿ ಬೆಳಿತಿರೋ ನನಗೆ ಗೊತ್ತಿಲ್ಲ.
ಹಾ ಸರ್.
ಇದು ನಾ ಮಾಡಿದ್ರಿ ಫಸ್ಟ್.
ಹಾ ರೀ, ಇಲ್ಲಿ ಎಲ್ಲಾ ತೊಗರಿನೇ ಹಾಕ್ತಾರೆ ಎಲ್ಲರೂ.
ನಮ್ಗೆ ಏನ್ ಮಾಡಿದ್ರು, ಏನಾರ ಮಾಡಿ ಸಕ್ಸಸರ್ ಆಗಿ ಏನಾರ ಆಗು, ಮೊದಲ ಅದು ಯಾವ್ದಕ್ಕೆ ಬರಲ್ಲ, ಮೊದಲ ಅದೇ ಲ್ಯಾಂಡ್ ನಾನು ಕೊಟ್ಟಿದ್ ಸರ್.
ಹಾ ಸರ್.
ಸ್ಪೆಷಲ್ ಸರ್, ನಾ ಬಂದ್ಮೇಲೆ ಇಲ್ಲಿ ಮಾಡಿ ಚಲೋ ಇದ್ದಿದ್ ಬೇಡ, ಇದು ಖರಾಬ್ ಇದ್ದಿದ್ದು ತಗೋ ಅಂದ್ರೆ ಸರ್.
ಹಾ ರೀ.
ಇದಕ್ಕೆ ಹಿಂಗೆ ಮಾಡಿ ಇಟ್ಟಿ ನೋಡಿ ಸರ್. ಯಾರು ಏನು ಮಾಡ್ಕೊಂಡಿಲ್ಲ ಸರ್.
ಏ ಬೆಸ್ಟ್ ಮಾಡಿ.
ನಮ್ಮ ಊರಾಗ ಅಂದ್ರೆ ನಡಿ ನೀರಿದ್ದವ್ರು ನಾವು ಏನು ಮಾಡಕ್ಕಾಗಲ್ಲ ಹೋಗ್ಯದ, ನೀರಿಲ್ದೇನೆ ಏನ್ ಮಾಡ್ತಾನ ಅಂದ್ರೆ ಭಾಳ ಮಂದಿ ಅಂದಾರ ಸರ್.
ಹಾ ರೀ.
ಈಗ ನಮ್ಮಲ್ಲಿ ಎಷ್ಟೋ ನೀರದ, ಏನು ಮಾಡ್ಲತ್ತಿಲ್ಲ, ನೀರ್ ಇಲ್ದೇನೆ ಗಿಡ ಹಚ್ಚೋದು ಏನು 500 ಗಿಡಕ್ಕೆ ನೀರ್ ಹಾಕದತ್ತ ಸರ್. ಸುಳ್ಳಲ್ ಸರ್ ಇದು.
ಹಾ ರೀ.
ನನಗೆ ಒಂಥರ
ಈಗ ಅವರೇ ಬಂದ್ ಕೇಳ್ತಿರ್ತಾರೆ ಹೆಂಗ್ ಮಾಡತ್ರಿ.
ಅವ್ರ ಹಣ ತಿಂದ ಅವರೆಲ್ಲ ಈಗ ಯಾರು ಮಾತಾಡಲ್ಲ ಸರ್ ನಮ್ಮ ಊರಾಗ.
ಹಾ ರೀ.
ಈ ರೂಟ್ 500 ಗಿಡಕ್ಕೆ ಪ್ರತಿನಿತ್ಯ ಒಂದ್ ಕೊಡ ನೀರ್ ಹಾಕ್ಬೇಕಾದ್ರೆ ಬಹಳ ಕಷ್ಟ ಅದ ಸರ್ ಸುಳ್ಳಲ್ಲಿ ಇದು.
ಏ ಆಗಲ್ರಿ ಸರ್ ಅವೆಲ್ಲ.
ಅಂದ್ರೆ ನಾ ಹಾಕಿನ್ ಸರ್.
ಬೋರ್ವೆಲ್ ಇದ್ರ ನಡಿತೈತ್ರಿ ನಾ.
ಆದ್ರ ಫಸ್ಟ್ ಸ್ಟಾರ್ಟಿಂಗ್ 2 ವರ್ಷ ಸರ ಪ್ರತಿ ಒಂದ್ ಗಿಡಕ್ಕೆ ಒಂದು ಕೊಡ ನೀರ್ ಸರ್, 12 ಲೀಟರ್ ನೀರ್ ಹಾಕ್ತೀವಿ ಸರ್ ನಾ.
ಹಾ ರೀ. ಹಾ ರೀ. ಹಾ ರೀ.
ಒಂದ್ 12 ಬೇಲರ್ ನೀರ್ ತುಂಬಬೇಕು ಸರ್, 12 ಬೇಲರ್ ತಂದ್ರೆ ಖಾಲಿ ಮಾಡ್ಬೇಕ್ರಿ ನಾವು.
ಹಾ ರೀ. ಹಾ ರೀ.
ಅವಾಗ ನೋಡಿದವ್ರು ಅಂತೀರ, ಏನ್ ಮಾಡ್ತಾನ ಬಿಡು ಸುಮ್ ಮಾಡ್ಲತ್ತಾನ, ಕೊರೋನಾ ಬಂದದ ಅಂದಿರು. ಆದ್ರೆ ಈಗ ಅವ್ರು ಯಾರು ಮಾತಾಡಲ್ಲ ಸರ್ ನಂಬಲ್ಲಿ.
ಹಾ ರೀ.
ಈ ಗಿಡ ನೋಡಿದ್ರೆ ಪರೇಶಾನ್ ಅರ ಸರ್ ನಂಬಲ್ಲಿ. ನಂಗೆ ನೋಡಿ ನಮ್ಮ ಊರಾಗ ಮಾಡಿದ್ರು ಸರ್ ಭಾಳ ಮಂದಿ ಎಲ್ಲ, ಎಲ್ಲರೂ ಫೇಲ್ ಆದ್ರಿ.
ಹಾ ರೀ ಸರ್.
ಬಟ್ ನಾ ಫೇಲ್ ಆಗಿಲ್ಲ ಸರ್. ಒಂದಕ್ಕಿಂತ ಒಂದ್ ಗಿಡ ಬರೀ ಸರ್ ಒಳಗೆ. ಈಗ ವೈಟ್ ಚಾಲೂ ಆಗಿಲ್ಲ ಸರ್, ವೈಟ್ ಭಯಂಕರ ಅದ ಸರ್ ಇನ್ನ ಕಾಯಿ.
ಈಗ ನೆಕ್ಸ್ಟ್ ಸೀಸನ್ ರೀ ಸರ್ ವೈಟ್ ಇಂದ.
ನೆಕ್ಸ್ಟ್ ಚಾಲೂ ಆತ ಸರ್, ಐತಿ ಈಗ ಅದು ಚಾಲೂ ಆಗ್ಯದ್ರಿ, ಬಟ್ ಕಡಿಮೆ ಪ್ರಮಾಣದಾಗ ಸರ್.
ಹಾ ರೀ. ಹಾ ರೀ.
ಇಲ್ಲಿ ರೆಡ್ ಎಲ್ಲ ಖಾಲಿ ಎಲ್ಲ ಬಂದ ಸರ್ ಈಗ ಅವ. ನಾವು ಅಷ್ಟೇನು
ಇವೆಲ್ಲ ಸಸಿಗಳು ಎಲ್ಲಿಂದ ತರ್ಸಿದ್ರಿ ಸರ್ ಯಾವ?
ಇವು ಸರ ತೆಲಂಗಾಣಲಿಂದ ತರಿಸಿದ ಸರ್, ಪೆದ್ದಾಪುರ್ಲಿಂದ.
ಹಾ ರೀ.
ಥೋಡೆ ಇಲ್ಲಿ ನಂಬಲ್ಲಿ ಚಂದ್ರಂಪಳ್ಳಿಲಿಂದ ಥೋಡೆ ತೊಗೊಂಡಿವಿ ಸರ್.
ಹಾ ರೀ.
ಭಾರಿ ಅವ ಸರ್, ಏನಿಲ್ಲ. ನಿಮ್ಗೆ ಹೆಂಗ ಅನಿಸ್ಲತ್ತ ಸರ್?
ಹಾ ರೀ. ಏ ಬೆಸ್ಟ್ ಮಾಡ್ರಿ ಸರ್. ನಾವು ಅದೇ ಇವ್ರು ಅಂದ್ರಿ ಹಿಂಗ್ ಸರ್ ಅವ್ರು ಮಾಡ್ಯಾರ ನೋಡ್ ಬರ ಅಂತ.
ನಾವು ಎಜುಕೇಟೆಡ್ ಆಗಿ ಸಲುವಾಗಿ ಕೆಮಿಕಲ್ ಯೂಸ್ ಮಾಡತ್ತಿಲ್ಲ ಸರ್ ನಾವು.
ಹಾ ರೀ.
ಯಾಕಂದ್ರ ಈಗ ಹೆಲ್ತ್ ಭಾಳ ಮುಖ್ಯ ಅದ ಸರ್.
ಹೌದ್ರಿ ಸರ್.
ಈ ಹಾರ್ಟು ಎಲ್ಲ ಏನು ಕೆಮಿಕಲ್ಲೇ ಸರ್. ನಾವು ಇದು ನೆಗಡಿ ಅಂತಾರಲ್ಲ ಸರ್, ಅದು ಅಲ್ಲ ಸರ್. ಇದು ಕೂಲ್ ಇದ್ದಾಗ ಸ್ಪೆಷಲ್ ತಿನ್ಬೇಕು ಸರ್.
ಹಾ ರೀ. ಹಾ ರೀ.
ಹಣ್ಣು ಬರೋದೇ ಕೂಲ್ ಇದ್ದಾಗೆ ಸಾಧ್ಯನೇ ಅದು ಇಲ್ಲ ಸರ್.
ಹಂಗನ್ರಿ ಇಲ್ರಿ, ಕೆಮ್ಮ ನೆಗಡಿ ಆದಾಗ ತಿನ್ಬಾರ್ದು ಅಂತಾರಲ್ರಿ.
ಅದು ಸುಮ್ಮ ಅದು ಮೂಢನಂಬಿಕೆ ಸರ್. ನಮ್ಮಲ್ಲಿ ಹೆಂಗವ ಅಂದ್ರೆ ಬರೇ ಮೂಢನಂಬಿಕೆ ಅವ್ರಿ.
ಹಾ ರೀ.
ಇದಕ್ಕೆ ಏನೂ ಇಲ್ಲ ಸರ್.
ಹಾ ರೀ.
ಯಾವ ಕೋಲ್ಡ್ನೂ ಆಗಲ್ಲ, ಏನ್ ನೆಗಡಿನೂ ಬರಲ್ಲ, ಏನು ಬರಲ್ಲ ಸರ್.
ಹಂಗಂತೀರಿ.
ಇದು ಬರದೇ ಸೀಸನ್ ಹೀಗೆ ಸರ್, ನ್ಯಾಚುರಲ್.
ಹೌದ್ರಿ, ಹೌದ್, ಥಂಡಿ ಒಳಗೆ ಬರ್ತದೆ.
ಈಗ ಪ್ರಕೃತಿ ಯಾವ ಟೈಮಿಗೆ ಏನ್ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತದೆ ಸರ್.
ಹೌದು.
ಈಗೆಲ್ಲ ಜಾಪುಳ ಹಣ್ಣುಗಳು ಬೇಸಿಗೆ ತಿಂತಾರೆ ಅಂದ್ರೆ ಪ್ರಕೃತಿಗೆ ವಿರುದ್ಧ ಇದ್ದಂಗೆ ಸರ್ ಅದನ್ನು.
ಹೌದ್ರಿ.
ಹಂಗಾದ್ರೆ ನೋಡಿ ಸರ್, ಪ್ರಕೃತಿ ಲೆಕ್ಕದಾಗ ಇದೇ ಹಣ್ಣು ಕರೆಕ್ಟ್ ಸರ್. ಯಾವಾಗಂದ್ರೆ ಈಗೇನು ದೀಪಾವಳಿಯಿಂದ ಏನು ಬರ್ತದಲ್ಲ ಸರ್, ದೀಪಾವಳಿನ ಬರ್ರಿ ಸರ್.
ಹಾಂ ಸರ್, ಯಾರು ಬಂದಂಗ ನಡಿ.
ಇದು ಜನವರಿ ತನ ಸರ್, ಜನವರಿ ತನ ಭಾರಿ ಸ್ವೀಟ್ ಬರ್ತದೆ ಸರ್ ಹಣ್ಣು, ಭಾರಿ ಬರ್ತದೆ ಸರ್.
ಹಾಂ ಸರ್. ಹಾಂ ರೀ.
ಅದವರು ದುಡಿಯೋದು ಎಲ್ಲರೂ ಈಗ ಎಜುಕೇಟೆಡ್ಕಿಂತ ಓದ್ಲಾರ್ದವ್ರು ದುಡಿಯೋದು ಕಮ್ಮಿ ಆಗಿದೆ ಸರ್.
ಹೌದು ಸರ್.
ಅವರೆಲ್ಲ ಬಾಂಬೆ ಪುಣೆ ನಡೆದಾರ, ನಾವು ಓದಿ ವಾಪಸ್ ಹೊಂಟೀವಿ ಸರ್ ಈ ಕಡೆ.
ಹಾಂ ರೀ.
ಅಂದ್ರೆ ಸರಿಯಾಗಿ ಅನ್ಸದ ಸರ್ ನಿಮ್ಗೆ?
ಏ ಬೆಸ್ಟ್ ಅದ ಸರ್, ಬರ್ತೀವಿ ನಾವು ಬಿ ಈಗ ಅವಾಗ ಅವಾಗ.
ಹಾಂ ಬರ್ರಿ ಸರ್ ಬರ್ರಿ. ಏನ್ರಿ
ಸರ್, ಈಗ ನಿಂಬಲ್ಲಿ ಇದ್ದು ವೆರೈಟಿ ರೆಡ್ ಮತ್ತು ವೈಟ್ ಸೀಡ್ಲೆಸ್.
ವೈಟ್ ಸರ್? ಹ್ಞೂ ಸರ್, ಅದು ವೈಟ್ ಇದೆ, ಸೀಡ್ಲೆಸ್ ಅದ ಸರ್. ಅದು ಅದಕ್ಕೆ ಜಾಸ್ತಿ ತಿರಳೆ ಬರ್ತದೆ ಸರ್.
ಹಾಂ ರೀ. ಹಾಂ.
ಎಲ್ಲ ಇನ್ನೊಂದು ಸರ್ ಫ್ರೆಶ್ ಕೊಡ್ತೀವಿ ಸರ್ ನಾವು.
ಹಾಂ ರೀ.
ಅವಾಗೆ ತಂದು ಈಗ ಬೇಕಾಗ್ಯಾವ ಅಂದ್ರೆ ಒಂದು 5 kg ಕಳ್ಕೊಡ್ತೀವಿ ರೈಟ್ ಫ್ರೆಶ್ ತೋರಿ.
ಸೀದಾ ಗಿಡದಾಗಿಂದೆ ರೀ.
ಆಮೇಲೆ ಎಂಥವು ಬೇಕು, ದಮ್ ಬೇಕಾದ್ರೆ ದಮ್ಮು.
ಹಾಂ ಸರ್.
ನಾರ್ಮಲ್ ಈಗ ಕೆಲವೊಬ್ರು ಮನ್ಯಾಗ ಐದಾರು ಮಂದಿ ಮಕ್ಕಳು ಇರ್ತಾರೆ ಸರ್, ಪಾಪ.
ಹೌದು ಹೌದು.
ಏ ಅವು ಬ್ಯಾಡ ಸರ್ ನಮ್ಗೆ ಸಣ್ಣ ಅಂತಾರೆ, ನೀವು ಸಣ್ಣ ತಗೋರಿ.
ಹಾಂ.
ಕೆಲವೊಬ್ರು ರಿಚ್ ಇದವ್ರು ಇರ್ತಾರೆ, ಅವ್ರಿಗೆ ದಮ್ ಬೇಕಾಗಿರ್ತಾವ ಕಾಯಿ. ಸರ್ ಆಯ್ತು ತೋರಿ, ನಿಮ್ಗೆ ದೊಡ್ಡ ಒಂದು 4 ಬರ್ತಾವ ತೋರಿ.
ಹಾಂ, ದೊಡ್ಡ.
ಇಲ್ಲಿ ಯಾಕಂದ್ರೆ ಆ ಕಸ್ಟಮರ್ಗಳು ಭಾಳ ವಿಚಿತ್ರ ಕಸ್ಟಮರ್ ಇರ್ತಾರೆ ಸರ್.
ಹೌದೌದು ಸರ್, ಎಲ್ಲ.
ಎಲ್ಲಾ ಕಸ್ಟಮರ್ಗಳು ಹೆಂಗ್ ಅವ್ರು ಹೆಂಗೆ ಚಾಯ್ಸ್ ಹಂಗೆ ಮಾಡೋದು ಸರ್.
ಹೌದ್ರಿ.
ನಡ್ದದ್ ನೋಡಿ ಸರ್. ಇನ್ನೂ ಬರ್ತಾ ಬರ್ತಾ ಒಂದ್ ಗಿಡಕ್ಕೆ 1000 ರೂಪಾಯಿ ಆಗ್ಬೋದು ಸರ್.
ಸೀಸನ್ ಬಂದಾಗ.
ಇಲ್ಲ ಸರ್, ಮುಂದೆ ಗಿಡ ದೊಡ್ಡ ಆದಂಗ ಒಂದ್ ಗಿಡ 1000 ರೂಪಾಯಿ ಕೊಡ್ತದೆ ಸರ್.
ಗಿಡ ದೊಡ್ಡ ಆದಾಗ. ಹಾಂ ರೀ.
ಒಂದ್ 500 ಗಿಡ ಅಂದ್ರೆ 5 ಲಕ್ಷ ರೂಪಾಯಿ ಆಗ್ಬೇಕು ಸರ್ ಒಂದ್ ವರ್ಷಕ್ಕೆ.
ಇದು ಅಂದ್ರೆ ಈಗ ಒಂದ್ ಗಿಡಕ್ಕೆ 1000 ಅಂದ್ರೆ ಎಷ್ಟು ವರ್ಷಿಗೆ ಮಾತಾಡೋದು ಸರ್, ಏನ್ ತಿಂಗಳಿಗೆ?
ಇಲ್ಲಿ ಒಂದ್ ವರ್ಷಕ್ಕೆ ಸರ್.
ಒಂದ್ ವರ್ಷಕ್ಕೆ.
ಅಂದ್ರೆ ಕಾಯಿ ತೊಂಬದ್ ನಾವು ಒಂದೇ ಸೀಸನ್ ಸರ್, ಎಲ್ಲ ಸೀಸನ್ದಾಗ ಕಾಯಿ ತೊಂಬಲ್ ಸರ್ ನಾವು.
ಹಾಂ ರೀ, ಹಾಂ ರೀ. ಹಾಂ ರೀ.
ಯಾಕಂದ್ರೆ ಸರ್ ಅದೇ ಹೇಳ್ದಲ್ಲ ನಿಮ್ಗೆ, ಮಳೆಗಾಲದಾಗ ಬಂದಿದ್ದು ಟೇಸ್ಟಿ ಕಮ್ಮಿ ಇರ್ತದೆ ಸರ್.
ಹಾಂ ರೀ, ಹಾಂ ರೀ.
ಆಮೇಲೆ ಜನರ ಬಲ್ಲಿ ನಮ್ಮ ಮೂಢನಂಬಿಕೆ, ಏ ಮಳೆಗಾಲದಾಗ ಜಾಪುಳ ಕಾಯಿ ತಿನ್ಬಾರ್ದು ಅಂಬೋದು ಒಂದ್ ಇರ್ತದ.
ಹೌದು ಹೌದು, ನೆಗಡಿ ಬರ್ತದೆ, ಕೆಮ್ಮು ಬರ್ತದೆ.
ಆಮೇಲೆ ಟೇಸ್ಟ್ ಬರಲ್ಲ ಸರ್.
ಹಾಂ ರೀ.
ಬ್ಯಾಸಿಗೆ ಏನಾಗ್ತದ ಅಂದ್ರೆ ಬಿಸಿಲಿಂದ ಕಲರ್ ಶೇಡ್ ಆಗ್ತದೆ ಸರ್.
ಹಾಂ ರೀ.
ಅದು ಭಾರಿ ಟೇಸ್ಟ್ ಅಂದ್ರೆ ದೀಪಾವಳಿ ಚಾಲೂ ಐತಲ್ಲ ಸರ್, ಜನವರಿ ತನ ಸೂಪರ್ ಸರ್.
ಹಾಂ ರೀ, ಈಗ ಥಂಡಿ ದಿನದಾಗ.
ಅದು ಟೇಸ್ಟ್ನು ಹಂಗೆ ಇರ್ತದ್ರಿ, ಕಾಯಿನೂ ಸರಿಯಾಗಿರ್ತದ, ಆರೋಗ್ಯನೂ ಸರಿ ಸರ್.
ಹಾಂ ರೀ.
ಹಂಗಾಗಿ ನಾವು ಇದು ಒಂದೇ ಸೀಸನ್ ಮಾಡ್ತೀವಿ ಸರ್, ಬೇರೆ ಸೀಸನ್ ಮಾಡಲ್ಲ.
ಇಲ್ಲಿ ವೈಟ್ ಅವ ಏನ್ರಿ ಇಲ್ಲಿ?
ಹೌದು ಸರ್, ವೈಟ್ ಅದ.
ಕೊಡ್ರಿ ಒಂದ್ 2 ಕಿಲೋ.
ಇದು ವೈಟ್ ಅಂದ್ರೆ ಫುಲ್ ಸರ್, ಇದ್ರಾಗ ಬೀಜ ಇಲ್ಲ ಸರ್, ಬರೇ ಸೀಡ್ಲೆಸ್ ಸರ್.
ಹಾಂ, ಸೀಡ್ಲೆಸ್ ಅಂತ.
ಒಂದ್ ಲೇಯರ್ ಇರ್ತದೆ, ಭಾಳ ಸಾಫ್ಟ್ ಇರ್ತದೆ ಸರ್ ಇದ್ರ ಬೀಜ.
ಹಾಂ ರೀ, ಹಾಂ ರೀ.
ಇದು ನೋಡಿ ಸರ್, ಇದು ಟೇಸ್ಟ್ ಬೇರೆ. ಇದು ತಿಂದ್ರ ಅಂದ್ರೆ ಇದು ಇದ್ರದ್ದು ಒಂಥರ ಲಾಕಿ ಸರ್.
ಹಾಂ ಸರ್.
ಎಲ್ಲ ಸರ್ ನಮಗೆ ಯಾವದ್ದು ಇದ್ರದ್ದು ಒಂದು ಟೇಸ್ಟ್ ಬೇರೆ ಸರ್. ಅದು
ಹ್ಞೂ.
ಇದ್ರಾಗ ಬೀಜ ಕಮ್ಮಿ ಸರ್, ಸಾಫ್ಟ್ ಬೀಜ
ವಾ, ಪೂರಾ ಮೆತ್ತ ಮೆತ್ತಗ ಅವ್ರಿ.
ಎತ್ತಕ್ಕೆ ಸರ್. ಅದಕ್ಕೆ ಕಸ್ಟಮರ್ಗಳು ಯಾರು ಏನ್ ಕೇಳ್ತಾರ ಅದು ಕೊಡೋದು ಸರ್.
ಕೊಡ್ರಿ ಸರ್, ಇದೊಂದ್ ಕಿಲೋ ಕೊಡ್ರಿ. ಮತ್ತ ಕೆಂಪೊಂದು ಒಂದು 2 ಕಿಲೋ ಕೊಡ್ರಿ.
ಆಯ್ತು ಸರ್, ಆಯ್ತು ಆಯ್ತು. ಇಲ್ಲವ ಸರ್, ತೋರಿದು ಯಾವ ಬೇಕಾಗ್ಯದ ನೋಡಿ ಸರ್. ಕಸ್ಟಮರ್ಗಳು ಇಷ್ಟ ಏನದ ಫುಲ್ಫಿಲ್ ಮಾಡೋದು ನಮ್ದಂದ ಖುಷಿ ಅದ ಸರ್.
ಹಾಂ ರೀ.
ಇನ್ನೊಂದು ಏನದ, ಆರ್ಗ್ಯಾನಿಕ್, ಏನು ಕೆಮಿಕಲ್ ಇಲ್ಲ.
ಇಲ್ರಿ, ಇದು ಆರ್ಗ್ಯಾನಿಕ್ ಮಾಡಿ ಭಾಳ ಬೆಸ್ಟ್ ಮಾಡ್ರಿ ಸರ್.
ಈಗ ಮೇನ್ ರೋಡಿಗೆ ಸರ್ ಇಂತಿಂತ ಕಾಯಿ ಇರ್ತದೆ ಸರ್ ತೈವಾನ್, ಅವು ಟೇಸ್ಟೇ ಇರಲ್ಲ,
ಹೌದು, ಸುಮ್ಮ ಹೆಸ್ರಿಗೆ ದೊಡ್ಡ ಇರ್ತಾವ್ರಿ.
ಸುಮ್ ಕೆಲ್ಸಕ್ಕೆ ಬರಲ್ಲ ಸರ್. ಈಗ ಅದು ಹೆಬ್ರಡ್ ಕೋಳಿ ತಿಂದಂಗೆ ಸರ್ ಅದೆಲ್ಲ, ಹೌದಿಲ್ಲ ಸರ್?
ಹೌದು.
ಜವರಿ ಸಿಗಲ್ಲ, ಇದು ನ್ಯಾಚುರಲ್ ಸರ್ ನಮ್ಮಲ್ಲಿ. ಆಗಿದಾಗ ಮಾಡಿ ಕೊರೋನಾ ಬಂತಲ್ಲ ಸರ್, ಆ ಟೈಮಿಗೆ ಊರಿಗೆ ಬಂದೇವ್ರಿ.
ಹಾಂ ಸರ್. ಹಾಂ ಹಾಂ ರೀ.
ಬಂದ ಮೇಲೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಆ ಟೈಮಿಗೆ ನಾನು ಮೊದಲನೇ ಹಿಡಿದು ಇಷ್ಟ ಐತೆ ಸರ್.
ಹಾಂ ರೀ.
ಇಲ್ಲ ಪ್ಲಾಂಟೇಶನ್ ಮಾಡಿದ್ರೆ ಭಾಳ ಖುಷಿ, ನನಗೆ ಭಾಳ ಖುಷಿ ಸರ್. ಯಾಕಂದ್ರೆ ನಾವು ರೈತ ಮೂಲತಃ ಕುಟುಂಬದವ್ರಿಲ್ಲ, ಇಲ್ಲ ಮಾಡಾಮ ಅಂತ.
ಹಾಂ ರೀ. ಸರ್ ಮತ್ತೆ ಈಗ ಡ್ಯೂಟಿ ರೀ?
ಈಗ ಇಲ್ಲ ಸರ್, ಈಗ ಕೆಸೆಟ್ ಮೊನ್ನೆ ಎಕ್ಸಾಮ್ ನಡೆದ ಸರ್.
ಹಾಂ ರೀ, ಹಾಂ
ಈಗ ಮತ್ತೆ ಕಾಲೇಜ್ ಬಿಡವ ಸರ್, ಹೈಸ್ಕೂಲ್ ಬಿಡವ.
ಹಾಂ ರೀ. ಹಾಂ,
ಅಲ್ಲಿ ತನ ಅದು ಎಜುಕೇಶನ್ ವಿತ್ ಇದು ಗಿಡ ಎರಡು ತೊಗೊಂಡು ನಡೆದೀನಿ ಸರ್ ಸಂಗಡ. ಅದು ಆದ್ಮೇಲೆ ಏನಾರ ಮಾಡಿದ್ರೆ ಬರ್ತದ ಅಂತ ವಿಚಾರ ಸರ್. ಮೊನ್ನೆ ಕೆಸೆಟ್ ಆಯ್ತು ಸರ್, ಎಕ್ಸಾಮ್ ಕೊಟ್ಟೇನಿ ರೀ, ನಡೀತದೆ ಸರ್.
ಬೆಸ್ಟ್ ಬೆಸ್ಟ್. ಹಾಂ ರೀ.
ಅದು PUನು ಬಿಡವನ, ಹೈಸ್ಕೂಲ್ ಬಿಡವನ, ಯಾವ್ದಾಯ್ತು ಅದು ಮಾಡ್ಬೋದು ಸರ್, ಹಂಗೇನಿಲ್ಲ.
ಹ್ಞೂ.
ಈಗ ಇದಂತೂ ಮಾಡೀನಿ ಸರ್ ಹಾರ್ಡಾಗಿ, ಇದು ಶಾಶ್ವತ ಅದ ಸರ್ ಇದು.
ಹಾಂ ರೀ. ಬೆಸ್ಟ್ ಸರ್, ಇದೇ ಬೆಸ್ಟ್ ಬಿಡ್ರಿ.
ಇಲ್ಲ
ನಿಮ್ದು ಇಷ್ಟು ಚಲೋ ನಡೀತದ ಅಂದ್ರೆ ಯಾವ ಜಾಬ್ ಏನ್ರಿ?
ಇಲ್ಲ ಸರ್, ಅಂದ್ರೆ ಅದು ಸೇಫ್ಟಿನೇ ಬೇರೆ ಸರ್. ಬಟ್ ಇದು ನನ್ಗೆ ಖುಷಿ ಐತೆ ಸರ್.
ಹಾಂ ರೀ.
ಬಟ್ ಇದು ಮಾಡೀನಿ ಯಾಕಂದ್ರೆ ಬೋರ್ ಇಲ್ದೇನೆ ಬೆಳೆಸಿ ಅದು ಒಂದು ಭಾಳ ಅಂದ್ರೆ ಏನು ಸರ್, ನೀರ್ ಇಲ್ದೇನೆ ಬೆಳೆಸೋದು ಭಾಳ ಕಷ್ಟ ಸರ್ ಸ್ಟಾರ್ಟಿಂಗ್.
ಬೆಸ್ಟ್ ಆಗ್ಯದ. ಹಾಂ ಸರ್. ಹಾಂ, ಸ್ಟಾರ್ಟಿಂಗ್ ಹೋಗಲ್ರಿ.
500 ಗಿಡಕ್ಕೆ ಪ್ರತಿನಿತ್ಯ ನೀರು ಹಾಕ್ಬೇಕಂದ್ರೆ ಭಾಳ ಕಷ್ಟ ಸರ್.
ಹೌದು.
ಅದ್ರಾಗ ಇದು ಏನದ ಸರ್, ಇದು ಮರ ಬಪ್ಲೆ ಬರ್ತದೆ ಸರ್ ಕೆಂಪ್ಲ್ಯಾಂಡ್. ಇದಕ್ಕೆ ನೀರು ಜಾಸ್ತಿ ಬೇಕು ಸರ್.
ಹಾಂ ರೀ.
ಇದಕ್ಕೆ ಬ್ಲ್ಯಾಕ್ ಸಾಯಿಲ್ ಇತ್ತಂದ್ರೆ ಅದಕ್ಕೆ ಏನಾಗ್ತದೆ ಸರ್, ಅದಕ್ಕೆ ನೀರು ಹಿಡ್ಕೋತದ ಸರ್.
ಹೌದು ಹೌದು ರೀ. ಅದು ಹಿಡ್ಕೋತದ, ನೀರ್ ಹಿಡ್ಕೋತದ. ಹೌದು.
ಬಟ್ ಇದು ಹಿಡ್ಕೊಂಬಲ್ ಸರ್ ಇದು,
ಹಾಂ ರೀ.
ಅದಕ್ಕಾಗಿ ಇದಕ್ಕೆ ನೀರು ಜಾಸ್ತಿ ಬೇಕು ಸರ್.
ಹಾಂ ರೀ.
ಇಂಥರ್ದಾಗ ಮಾಡಿದ್ ಭಾಳ ಕಷ್ಟ ಸರ್ ಆ್ಯಕ್ಚುಲಿ.
ಇಲ್ಲಿ ಒಂದ್ ಏನ ಹಾಕಸ್ರಿ ಸರ್ ಬ್ಯಾನರ್ ಏನಾರ ಫೋನ್ ನಂಬರ್ ಸಲಕ ಸುಮ್
ಏನ್ ಮಾಡಿಲ್ಲ ಸರ್, ಹಂಗೆಲ್ಲ ಸುಮ್ಮನೆ ಹೈಲೈಟ್ ಮಾಡೋದು ಬೇಡ ಅಂತೇಳಿ ನಮ್ ಸುಮ್ಮನೆ ಸಿಂಪಲ್ ಸರ್.
ಮಾಡ್ರಿ ಮಾಡ್ರಿ, ಚಲೋ ಆಗ್ತದ್ರಿ ಒಂದ್.
ಇದು ಗ್ರೀನ್ ಅಂಟು ಹಾಕಿದಿಲ್ಲ ಸರ್, ಇಲ್ಲೇ ಹಿಂಗೆ ಇರ್ತಿತ್ತು, ನಾವು ಅಲ್ಲೇ ಕೂಡ್ತಿದ್ದೇವಿ.
ಹಾ ರೀ. ಹಾ ರೀ ಸರ್.
ಇಲ್ಲ ಕಸ್ಟಮರ್ಗಳಿಗೆ ಜರ ಬಂದ್ರೆ ನೆಳೆ ಇರ್ಲಿ ಅಂತ ಸುಮ್ಮನೆ ಗ್ರೀನ್ ನೆಟ್ ಸುಮ್ಮನೆ ನಾವು ಹಾಕಿವಿ ಸರ್.
ಇಲ್ಲ ಇಲ್ರಿ, ಹಾಕ್ರಿ ಆ ಪಿಲ್ಲರ್ ಟು ಪಿಲ್ಲರ್ ಒಂದ್ ಸಣ್ಣದ್ ಬ್ಯಾನರ್ ಹಾಕಿ ಫೋನ್ ನಂಬರ್.
ಇದು ನೀವು ಮನೆಗಿಟ್ಟು ಹೊರಗೆ ಎಲ್ಲೇ ಕೂಡ್ಲಕ್ ಮನೆಗೆ ಜಬಳ್ಕಾಯಿ ಅಂತ ತೋರಿಸ್ಕೊಡ್ತಾರೆ, ಅಷ್ಟು ಸ್ಮೆಲ್ ಬರ್ತದೆ ಸರ್ ಇದು.
ಹಾಂ ಸರ್.
ಯಾಕಂದ್ರೆ ಇದು ಯಾಕೆ ನ್ಯಾಚುರಲ್ ಅದಲ್ಲ ಸರ್.
ಹಾಂ ರೀ.
ನೀವು ಇಡ್ರಿ ಸರ್ ಮನೆಗೆ ಇಟ್ಟು ಹೊರಗೆ ಬಂದವ್ರು ಅನ್ಬೇಕು, ಎಲ್ಲೂ ಜಪ್ ಗಿಡದ ಜಪ್ಪಳ ವಾಸನೆ ಉಂಟದಲ್ಲ ಕಾಯ್ದು, ಅಷ್ಟು ಬರ್ತದೆ ಸರ್, ಸ್ಮೆಲ್ ಬರ್ತದೆ, ಫ್ಲೇವರ್ ಅದ ಸರ್ ಅದು.
ಹಾಂ ಹಾಂ ಸರ್.
50 ರೂಪಾಯಿ ಕೆಜಿ ಸರ್. ಹಂಗೆ ಮಾಡೀನಿ ರೀ, ಒಳ್ಳೆಯ ಕ್ವಾಲಿಟಿ ಹಣ್ಣು ಕೊಡ್ಲದೇನ್ರಿ ಸಾಕು ಸರ್, ಮತ್ತೇನು ಬೇಕು
ಹಾಂ ರೀ.
ಈಗ ಮತ್ತ ಮುಂದ್ ಯಾರ ಮಾಡ್ಬೇಕಂದ್ರ ಅವ್ರಿಗ್ ಗೈಡೆನ್ಸ್ ಬೇಕಂದ್ರ.
ಮಾಡ್ಬೇಕು ಸರ್. ಒಂದ್ ರೀತಿಲಿ ಆರ್ಗ್ಯಾನಿಕ್ ಮಾಡಿದ್ರೆ ಚಲೋ ಸರ್. ಯಾಕಂದ್ರ ಕೆಮಿಕಲ್ ಮಾಡಿ ದಮ್ ಕಾಯಿ ಮಾಡಿ ಮಾರ್ಕೆಟಿಂಗ್ ಕಳಿಸ್ತೀನಿ ಅನ್ನೋದಕ್ಕಿಂತ ಕ್ವಾಲಿಟಿ ಕೊಡೋದು ಭಾಳ ಚಲೋ ಸರ್. ನನಗೆ ಎಲ್ಲ ಮಾರ್ಕೆಟ್ದಾಗ ಬರ್ತಾವ ಸರ್ ತೈವನ್, ನಾವು ಮಾರ್ಕೆಟ್ದಾಗ ಹೋಯ್ತಂತೀವಿ ಸರ್, ಅವು ಇಷ್ಟು ಪಿಂಡ್ ಇದ್ದ ಕಾಯಿ ಅವ ರೆಡಿ ಸ್ಪೀಕರ್ ಹಚ್ಚಿ ಹೋದಿರ್ತಾನ, ನಾವು 20 ರೂಪಾಯಿ ಕೊಡ್ತೀವಿ ಅಂತೇಳಿ.
ಹಾಂ
ಅಂದ್ರೆ ಬಿ ಜನ 50 ರೂಪಾಯಿ ಕೆಜಿನ ತೋತಾರೆ, 20 ರೂಪಾಯಿ ತೊಂಬಲ್ಲ.
ಹೌದು. ಇವು ಆರ್ಗ್ಯಾನಿಕ್ ಎಂತ ಸೈಜ್ ಬಂದಲ್ರಿ?
ಹಾಂ ಸರ್, ಬರ್ತಾವ ಸರ್. ಈ ವೈಟ್ ದಪ್ಪಿ ಬರ್ತಾವ ಸರ್, ಬರ್ತಾವ ಸರ್.
ಹಾಂ ರೀ.
ರೆಡ್ ಸ್ವಲ್ಪ ಕಮ್ಮಿ ಇರ್ತಾವ ಸರ್, ಕಾಯಿ ಜಾಸ್ತಿ ಇರ್ತದ್ರಿ, ಹಂಗಾಗಿ ದಪ್ಪಿ ಕಮ್ಮಿ ಆಗ್ತದ ಸರ್, ಪಿಂಡ್ ಆಗಲ್ರಿ.
ಹಾಂ ರೀ. ಹಾಂ ಸರ್.
ಇವು ವೈಟ್ ಕಾಯಿಗಳು ಭಾಳ ದಪ್ಪ ಆಗ್ತಾವ ಸರ್. ಇವು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಒಂದು 200 ಗ್ರಾಮ್ ತನಕ ಬರ್ತದೆ ಸರ್ ಇದು.
ಹಾಂ ರೀ ಸರ್, ವೈಟ್ ಕಾಯಿ ರೀ.
ವೈಟ್ ಕಾಯಿ ಬರ್ತದೆ ಸರ್. 200, 150 ಗ್ರಾಮ್ ಹಿಡ್ಕೊಂಡು 200 ಆರಾಮ್ ಬರ್ತದೆ ಸರ್ ಇದು.
ಆರ್ಗ್ಯಾನಿಕ್ ಅಷ್ಟು ಅಂದ್ರೆ ಚಲೋನೇ ಐತ್ರಿ.
ಹಾಂ, ಬರ್ತದೆ ಸರ್. ಇಲ್ಲಿ ನೋಡಿ ಸರ್, ಏನೋ ಕಡ್ಲ್ಯಾಕ ಬಂದಿಲ್ಲ ಅವು.
ಹಾಂ ರೀ.
ಅವೇನ್ರ ಈಗ 200, ಇದು 100 ಗ್ರಾಮ್ ಅವು ಆಲ್ರೆಡಿ.
ಹಾಂ ಸರ್.
ಅವು ಇನ್ನೂ ಕಲರ್ ಬರ್ಬೇಕು ಸರ್ ಅದು.
ಹಾಂ ರೀ.
ಕಲರ್ ಬಂದಾಗ ಕಡಿತೀವಿ ಅವು.